ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಎಲ್ಲ ರೀತಿಯ ಒಂದು ನಕಾರಾತ್ಮಕತೆಯನ್ನು ಈ ರೀಡಿಂಗ್ನ ಮೂಲಕ, ಅಂದರೆ ಈ ವಿಡಿಯೋ ಸಂಪರ್ಕದ ಮೂಲಕ ಹೀರಿಕೊಡ್ತಾರೆ. ಹಾಗೆ ನಿಮ್ಮ ಜೀವನದಲ್ಲಿರುವ ನೀವು ಕಂಡಿರುವ ಅನೇಕ ರೀತಿಯ ಕನಸುಗಳನ್ನು ಸಾಕಾರಗೊಳಿಸ್ಕೊಳ್ಳಿಕ್ಕೆ ದಾರಿಯನ್ನು ತೋರಿಸ್ಕೊಡ್ತಾರೆ. ಹಾಗೆ ಅಂದರೆ ಯಾವ ರೀತಿಯ ಮನಸ್ಥಿತಿ ಹಾಗೆ ಭಾವನಾತ್ಮಕವಾಗಿ ನೀವು ಒಂದು ಶ್ರದ್ಧೆ ಸಬೂರಿಯನ್ನು ಹೊಂದಿ ಗುರುವಿನಲ್ಲಿ ಶರಣಾಗ್ತಿರೋ ಅದಕ್ಕೆ ತಕ್ಕ ಹಾಗೆ ಗುರುವು ನಿಮ್ಮ ಸಂಪರ್ಕಕ್ಕೆ ಬರ್ತಾರೆ. ಹಾಗೆ ನಿಮ್ಮ ಯಾವೆಲ್ಲ ರೀತಿಯ ಮನಸ್ಸಿನ ಗೊಂದಲಗಳು ಈ ಸಮಯದಲ್ಲಿ ನಿಮ್ಮನ್ನು ಕಾಡ್ತಾ ಇದ್ದಾವೋ ಆ ಗೊಂದಲಗಳಿಗೆ ಹಂತ ಹಂತವಾಗಿ ಉತ್ತರವನ್ನು ಕೊಡ್ತಾರೆ. ಅಂದರೆ ನಿಮ್ಮ ಅನೇಕ ರೀತಿಯ ಪ್ರಶ್ನೆಗಳಿಗೆ ಉತ್ತರವಾಗಿದ್ದಾರೆ ಬಾಬಾ. ಅಂದರೆ ಆ ಗುರುವು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡಲಿಕ್ಕೆ ಈ ಸಮಯದಲ್ಲಿ ಬಯಸ್ತಾ ಇದ್ದಾರೆ. ನೀವು ಎಷ್ಟು ಅವರಲ್ಲಿ ಒಂದು ಸಮರ್ಪಣಾ ಭಾವದಿಂದ, ಶರಣಾಗತಿಯ ಭಾವದಿಂದ ಸೆರೆಂಡರ್ ಆಗ್ತಾ ಹೋಗ್ತಿರೋ ಅಷ್ಟೇ, ಅಂದರೆ ಒಂದು ಒಳ್ಳೆಯ ಉದ್ದೇಶದ ಕಡೆ ನಿಮ್ಮ ಹೆಜ್ಜೆ ಯಾವ ರೀತಿ ಒಂದೊಂದಾಗಿ ನೀವು ಇಡ್ತಾ ಹೋಗ್ತೀರೋ ಅದೇ ರೀತಿ ಆ ಗುರುವು ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಆಗಿರ್ಬೋದು, ಒಂದು ಇಚ್ಛೆಗಳ ಪೂರೈಕೆ ಆಗಿರ್ಬೋದು, ಹಾಗೆ ಒಂದು ನಕಾರಾತ್ಮಕ ಭಾವವನ್ನು ಹೀರ್ಕೊಳ್ಳೋದಾಗಿರ್ಬೋದು, ಒಂದು ನೆಗೆಟಿವಿಟಿಯನ್ನು ದೂರ ಮಾಡೋದಾಗಿರ್ಬೋದು, ಅಂದರೆ ಒಂದು ಕೆಟ್ಟ ಜನರಿಂದ ನಿಮ್ಮನ್ನು ದೂರ ಇಡೋದಾಗಿರ್ಬೋದು, ಈ ರೀತಿ ಎಲ್ಲ ನಿಮಗೆ ಸಹಾಯ ಮಾಡ್ತಾರೆ. ಹಾಗಾಗಿ ಇಲ್ಲಿ ನೀವು ಗುರುವಿಗೋಸ್ಕರ ಏನು ಮಾಡೋದು ಬೇಡ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅವರಿಗೋಸ್ಕರ ಏನು ಮಾಡೋದು ಬೇಡ, ನಿಮಗೋಸ್ಕರನೇ ನೀವೇನಾದರೂ ಒಂದು ಬದಲಾವಣೆ ಬೇಕು, ಉತ್ತಮವಾದ ಜೀವನ ಬೇಕು ಅಂತೇಳಿ ಈ ಸಮಯದಲ್ಲಿ ಬಯಸ್ತಾ ಇದ್ದೀರ ಅಂದರೆ ಅದಕ್ಕೆ ನೀವು ಗುರುವಿನಲ್ಲಿ ಶರಣಾಗಬೇಕು. ಒಂದು ಶ್ರದ್ಧೆಯಿಂದ ಹಾಗೆ ಒಂದು ಒಳ್ಳೆಯ ಉದ್ದೇಶ ಕರ್ಮವನ್ನು ಹೊಂದಿ ನೀವು ಮುಂದೆ ಹೆಜ್ಜೆ ಇಡ್ತಾ ಹೋಗಿ, ಆ ಹೆಜ್ಜೆಯನ್ನು ನಾನು ಅನುಸರಿಸ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಬರ್ತಿದ್ದಾರೆ. ಅಂದರೆ ಬಾಬಾರವರನ್ನು ನೀವು ಅನುಸರಿಸಬೇಕು, ಯಾಕಂದರೆ ಅವ್ರು ಗುರುವಾಗಿದ್ದಾರೆ. ಆದರೆ ಇಲ್ಲಿ ಬಾಬಾರವರು ಹೇಳ್ತಿದ್ದಾರೆ, ನೀನು ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ನೀನು ಮಾಡ್ತಾ ಮುಂದೆ ಸಾಗಿದರೆ ನಾನು ನಿನ್ನನ್ನು ಅನುಸರಿಸ್ತೀನಿ, ಅಂದರೆ ನಿನ್ನ ಜೊತೆ ನಾನು ಸಾಕ್ತೀನಿ, ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ನಕಾರಾತ್ಮಕತೆಯನ್ನು ಹೀಲ್ ಮಾಡ್ತೀನಿ ಅನ್ನೋ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಇಚ್ಛೆಗಳಾಗಿರ್ಬೋದು, ಕನಸುಗಳಾಗಿರ್ಬೋದು, ಈ ಸಮಯದ ಅನೇಕ ರೀತಿಯ ಸವಾಲುಗಳನ್ನು ನೀವು ನಿಮ್ಮ ಜೀವನದಲ್ಲಿ ಎದುರಿಸ್ತಾ ಇದ್ದೀರಾ ಅಂದರೆ ಅದಕ್ಕೆಲ್ಲ ನಾನು ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಅಂದರೆ ಒಟ್ಟಾರೆಯಾಗಿ ಇಲ್ಲಿ ಬಾಬಾ ಹೇಳ್ತಿದ್ರೆ let go, ಅಂದರೆ ಮುಂದೆ ಹೋಗ್ತಾನೆ ಇರಿ, ನಿಲ್ಬೇಡಿ. ಯಾವುದೇ ಒಂದು ವಿಚಾರದಲ್ಲಿ ಪರಿವರ್ತನೆ ನಿಮಗೆ ಸಿಗಬೇಕು ಅಂತೇಳಿ ಬಯಸ್ತಾ ಇದ್ದೀರ ಅಂದರೆ ನೀವು ನಿಂತು ಬಿಟ್ಟರೆ ಅಲ್ಲಿ ನಿಮಗೆ ಯಾವುದೇ ರೀತಿ ವಿಚಾರದಲ್ಲಿ ಪರಿವರ್ತನೆ ಸಿಗೋದಿಲ್ಲ. ನೀವು ಮುಂದೆ ಹೋಗ್ತಾನೆ ಇರಬೇಕು. ಕಷ್ಟ ಇರಲಿ, ದುಃಖ ಇರಲಿ, ಸಮಸ್ಯೆ ಇರಲಿ, ಸುಖ ಇರಲಿ, ಯಾವುದೇ ರೀತಿ ಭಯ ಇರಲಿ, ಆತಂಕ ಇರಲಿ, ಅವುಗಳೆಲ್ಲವನ್ನ ಎದುರಿಸ್ತಾ ನೀವು ಮುಂದೆ ದೃಢವಾದ ವಿಶ್ವಾಸದ ಹೆಜ್ಜೆ ಇಡ್ತಾ ಹೋದರೆ ಆ ಹೆಜ್ಜೆಯಲ್ಲೇ ನನ್ನ ಆಶೀರ್ವಾದ ಇದೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಗುರು ಈ ಸಮಯದಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಸ್ನೇಹಿತರೆ, ಇದು ಎಂದಿನಂತೆ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ, ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಖಂಡಿತ ಬರ್ತಾರೆ. ಅದೇ ರೀತಿಯ ಅನುಭವ ನಿಮ್ಮ ಜೀವನದಲ್ಲಿ ನಿಮ್ಮೆಲ್ಲ ರೀತಿಯ ಒಂದು ಗೊಂದಲಗಳಿಗೆ ಉತ್ತರ ಕೊಡುತ್ತೆ. ಹಾಗೆ ಕೆಲವು ಇಚ್ಛೆಗಳನ್ನು ಪೂರೈಸ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ರಲ್ಲ, ಅದಕ್ಕೆ ಇಲ್ಲಿ ನಿಮಗೆ ಬಾಬಾರವರ ಸಹಾಯ ನೇರವಾಗಿ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವೊಂದು ವಿಚಾರಗಳಲ್ಲಿ ಒಂದು ರೀತಿಯ ಸ್ಟ್ರಕ್ ಅನುಭವವನ್ನು ಅನುಭವಿಸ್ತಾ ಇದ್ದೀರಾ, ಅಂದರೆ ಪರಿವರ್ತನೆ ಸಿಗ್ತಾ ಇಲ್ಲ, ಯಾವುದೇ ರೀತಿ ನನಗೆ ಮುಂದೆ ಹೋಗಲಿಕ್ಕೆ ದಾರಿನೇ ಕಾಣ್ತಾ ಇಲ್ಲ ಅಂತ ನೀವು ಅಂದ್ಕೊಂಡಿದ್ದೀರಾ. ಆದರೆ ಇಲ್ಲಿ ಬಾಬಾರವರು ನಿಮಗೆ ಹೇಳ್ತಾ ಇದ್ದಾರೆ, ದಾರಿ ಕಾಣಿಸ್ತಾ ಇಲ್ಲ ಅಲ್ಲ, ಅಂದರೆ ನಿಮ್ಮ ಒಂದು ಕುಗ್ಗುವಿಕೆ ಆಗಿರ್ಬೋದು, ದುರ್ಬಲತೆ ಆಗಿರ್ಬೋದು, ಚಿಂತೆ ಆಗಿರ್ಬೋದು, ಆಯಾಸ ಆಗಿರ್ಬೋದು, ಇಲ್ಲ ಮುಂದೆ ಏನಾಗತ್ತೆ ಅನ್ನುವ ಒಂದು ಸಂದೇಹ ಇರುತ್ತಲ್ಲ, ಆ ಸಂದೇಹ ನಿಮ್ಮ ಮುಂದೆ ಇರುವ ದಾರಿಯನ್ನು ಮುಚ್ಚಿದೆ ಅಷ್ಟೇ. ಆದರೆ ನೀವು ದೃಢವಾದ ಹೆಜ್ಜೆ ನನ್ನ ಮೇಲೆ ಭರವಸೆ ಇಟ್ಟಿದ್ದೇ ಆದರೆ ನಿಮಗೆ ಅಲ್ಲಿ ದಾರಿ ಕಾಣಿಸುತ್ತೆ. ಏನು ದಾರಿನೇ ಇಲ್ಲ ಅಂತೇಳಿ ನೀವು ಈ ಸಮಯದಲ್ಲಿ ಅಂದ್ಕೊಂಡಿದ್ದೀರಲ್ಲ, ಆ ವಿಚಾರದಲ್ಲಿ ದಾರಿ ಕಾಣುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಯಾರೆಲ್ಲ ಒಂದು ಕನ್ಸೀವ್ ಆಗಲಿಕ್ಕೆ ಒಂದು ಬಹಳ ಪ್ರಯತ್ನ ಪಡ್ತಿದ್ದಾರೆ, ಅಂದರೆ ತಾಯ್ತನದ ಸುಖವನ್ನು ಅನುಭವಿಸ್ಲಿಕ್ಕೆ ತುಂಬಾ ಒಂದು ಶ್ರದ್ಧೆ ವಿಶ್ವಾಸದೊಂದಿಗೆ ಗುರುವಿನಲ್ಲಿ ಶರಣಾಗಿದ್ದೀರಾ, ನನಗೆ ಏನಾದರೂ ದಾರಿ ತೋರಿಸಿ, ನನ್ನ ಜೀವನದಲ್ಲಿರುವ ಒಂದು ಈ ಕೊರಗನ್ನು ನೀಗಿ ಅಂತ ಹೇಳಿ ನೀವು ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ. ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಪ್ರಾರ್ಥನೆಯನ್ನು ಸ್ವೀಕರಿಸಲಾಗಿದೆ ಅಂತ ಹೇಳಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ನೀವು ಪಡ್ತಾ ಇರುವ ಪ್ರಯತ್ನಕ್ಕೆ, ಅಂದರೆ ಅದರಲ್ಲಿ ನೀವು ತಾಯ್ತನದ ಸುಖವನ್ನು ಅನುಭವಿಸಲಿಕ್ಕೆ ಯಾವೆಲ್ಲ ರೀತಿಯ ಒಂದು ದೋಷಗಳಾಗಿರ್ಬೋದು, ಇಲ್ಲ ದೈಹಿಕ ಮಾನಸಿಕ ಸಮಸ್ಯೆಗಳಾಗಿರ್ಬೋದು ನಿಮ್ಮನ್ನೇ ಈ ಸಮಯದಲ್ಲಿ ಕಾಡ್ತಾ ಇದ್ದಾವೋ ಅದು ಖಂಡಿತವಾಗಿಯೂ ನಿವಾರಣೆ ಆಗತ್ತೆ. ನಾನೇ ಮಾಡ್ತಾ ಇದ್ದೀನಿ ಅಂದರೆ ತಾಯಿಯಾಗುವ ಭಾಗ್ಯದಲ್ಲಿ ಯಾವೆಲ್ಲ ರೀತಿಯ ಒಂದು ಬ್ಲ್ಯಾಕೇಜ್ಗಳಿದಾವೋ, ಅಡೆತಡೆಗಳಿದಾವೋ, ಯಾವ ರೀತಿಯ ಕೆಲವು ಕರ್ಮದ ದೋಷಗಳು ನಿಮ್ಮನ್ನು ಕಾಡಿ ಈ ಒಂದು ಭಾಗ್ಯದಿಂದ ವಂಚಿತರಾಗುವಂತೆ ಮಾಡಿದವಲ್ವ, ಅದರಲ್ಲಿರುವ ಒಂದು ನೆಗೆಟಿವಿಟಿಯನ್ನು, ದೋಷಗಳನ್ನು ಇಲ್ಲಿ ಬಾಬಾ ರಿಮೂವ್ ಮಾಡ್ತಾ ಇದ್ದಾರೆ ಅನ್ನೋ ರೀತಿಲಿ ಒಂದು ಸಂದೇಶ ಸಿಗ್ತಾ ಇದೆ. ಅಂದರೆ ಅವೆಲ್ಲವನ್ನು ನಿಮ್ಮ ಜೀವನದಿಂದ ಹೀಲ್ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ನೀವು ಅಂದ್ಕೊಂಡಿದ್ದು ನಿಮಗೆ ಸಿಗುತ್ತೆ. ಸ್ವಲ್ಪ ತಾಳ್ಮೆ ಬೇಕು, ಸಂಯಮದಿಂದ ವರ್ತಿಸಿ, ಒಂದು ಕ್ಷಣ ಸಾಕು ಪರಿವರ್ತನೆ ಆಗಲಿಕ್ಕೆ ಅಂತೇಳಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮಗೆ ಸೆರೆಂಡರ್ ಅನ್ನುವ ರೀತಿಯಲ್ಲೇ ಒಂದು ಸಂದೇಶ ಸಿಗ್ತಾ ಇದೆ. ನೀವು ಇನ್ನೂ ಒಂದು ದೃಢವಾದ ವಿಶ್ವಾಸದೊಂದಿಗೆ ಗುರುವಿನಲ್ಲಿ ಸೆರೆಂಡರ್ ಆಗಿ, ಹಾಗೆ ನೀವು ಅದೇ ವಿಚಾರಗಳನ್ನು ಪದೇ ಪದೇ ಚಿಂತೆಯಾಗಿ ಪರಿವರ್ತನೆ ಮಾಡ್ಕೊಳ್ಳೋದಕ್ಕಿಂತ ಈ ಸಮಯ ನಿಮಗೆ ಅದು ಸಿಕ್ಕಿಲ್ಲ ಅನ್ನೋದಾದರೆ ಈ ಸಮಯವನ್ನು ಒಂದು ಸತ್ಕಾರ್ಯಗಳಾಗಿರ್ಬೋದು, ಸತ್ಕರ್ಮಗಳ ಬಗ್ಗೆ ನೀವು ಯೋಚಿಸೋದಕ್ಕೆ ಆ ಸಮಯವನ್ನು ಕೊಟ್ಟರೆ ಆ ಸಮಯ ನಿಮ್ಮ ಜೀವನದಲ್ಲಿ ನೀವು ಯಾವ ಸಮಯಕ್ಕಾಗಿ ಕಾಯ್ತಾ ಇದ್ದೀರಲ್ಲ ಈ ಸಂದರ್ಭದಲ್ಲಿ ಆ ಸಮಯವನ್ನು ತಂದುಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಒಂದು ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಒಂದು ಸೇವೆ ಮಾಡ್ತಾ ಇದ್ದೀರಾ, ದಾನ ಧರ್ಮ ಕರುಣೆ ಪ್ರೇಮ ಈ ರೀತಿ ಒಂದು ದಯೆಯ ಭಾವವನ್ನು ಹೊಂದಿದ್ದೀರಾ ಅಂದರೆ ಖಂಡಿತವಾಗಿ ಅದು ನಿಮ್ಮ ಒಂದು ಒಳ್ಳೆಯ ಸಮಯವಾಗಿ ಕನ್ವರ್ಟ್ ಆಗ್ತಾ ಇದೆ. ಆ ರೀತಿಯ ವಿಚಾರದಲ್ಲಿ ನೀವು ದೃಢವಾದ ನಂಬಿಕೆ ಇಡಬೇಕು. ನಂಬಿಕೆ ಕಳ್ಕೊಂಡ್ರೆ ಇಲ್ಲಿ ನಿಮ್ಗೆ ಏನೂ ಸಿಗೋದಿಲ್ಲ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಹಾಗಾಗಿ ನಾನು ಗುರುವನ್ನು ನಂಬಿದ್ದೀನಿ, ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳತ್ತ ಮುಖ ಮಾಡಿದ್ದೀನಿ ಅಂದರೆ ಖಂಡಿತವಾಗಿಯೂ ನನ್ನ ಒಂದು ಸತ್ಕಾರ್ಯಗಳಾಗಿರ್ಬೋದು, ಸತ್ಕರ್ಮಗಳಾಗಿರ್ಬೋದು ನನ್ನನ್ನು ಎಲ್ಲ ರೀತಿಲೂ ಒಳ್ಳೆಯ ಕಡೆಗೆ ಕರ್ಕೊಂಡು ಹೋಗ್ತಾ ಇದ್ದೇವೆ ಅನ್ನೋ ರೀತಿಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ನೀವು ಮುಂದೆ ಸಾಗಬೇಕು. ಹಿಂದೆ ಏನಾಗಿತ್ತು, ಯಾವ ರೀತಿ ದೋಷಗಳು ನಿಮ್ಮನ್ನು ಕಾಡಿದ್ವು ಅದರ ಬಗ್ಗೆನೇ ಚಿಂತೆ ಮಾಡಬೇಡಿ. ಅವುಗಳನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ, ಹಾಗೆ ಗುರುವಿನ ಮೇಲೆ, ನೀವು ನಂಬಿದ ದೇವರುಗಳ ಮೇಲೆ ನೀವು ನಂಬಿಕೆ ಇಟ್ಟು ಮುಂದೆ ಸಾಗಿ. ಹಾಗೆ ಇಲ್ಲಿ ನಿಮಗೆ ಯಾವುದೋ ಒಂದು ದೈವಿ ಶಕ್ತಿ ಕಾಯ್ತಾ ಇದೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ದೇವಿಯನ್ನು ನೀವು ಬಹಳವಾಗಿ ಪ್ರೀತಿಸ್ತೀರಾ, ಆ ದೇವಿ ಈ ಸಮಯದಲ್ಲಿ ನಿಮ್ಮ ಕೈ ಹಿಡಿತಾಳೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನಿಮ್ಮಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ ಅಂದರೆ ಒಂದು ತಾಯಿಯಾಗಿ ಅವಳು ನಿಮ್ಮನ್ನು ಪರಿವರ್ತನೆ ಕೊಡ್ತಾ ಇದ್ದಾಳೆ ನಿಮ್ಮ ಜೀವನಕ್ಕೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ತಾಯಿಯ ಅವಶ್ಯಕತೆ ಎಷ್ಟಿದೆಯೋ ಅಷ್ಟೇ ನಿಮಗೆ ಇಲ್ಲಿ ಈ ಸಮಯದ ಎನರ್ಜಿಯ ಪ್ರಕಾರ ಗುರುವಿನ ಅವಶ್ಯಕತೆ ಕೂಡ ಇತ್ತು. ಅಂದರೆ ಆ ಗುರುವು ಈಗ ನಿಮಗೆ ಸಿಕ್ಕಾಗಿದೆ. ಅಂದರೆ ಯಾವುದೋ ಒಂದು ಪೂರ್ವ ಜನ್ಮದ ಸುಕೃತ ಪುಣ್ಯ ಈ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಗುರುವಾಗಿ ಪ್ರವೇಶ ಮಾಡಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಸಹಾಯ ಬೇಕೋ, ಪರಿವರ್ತನೆ ಬೇಕೋ, ಈ ಸಮಯದಲ್ಲಿ ಯಾವೆಲ್ಲ ರೀತಿ ಮನಸ್ಸಿಗೆ ಶಾಂತಿ ಬೇಕೋ ಆ ಎಲ್ಲ ರೀತಿಯ ವಿಚಾರಗಳನ್ನು ನಿಮ್ಮ ಜೀವನದಲ್ಲಿ ಸಾಕಾರಗೊಳಿಸಿಕೊಳ್ಳಲು ನಿಮಗೆ ಗುರುಶಕ್ತಿ ಸಹಾಯ ಮಾಡ್ತಾ ಇದೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇಲ್ಲಿ ಗುರುವಿನ ಉಪದೇಶಗಳಂತೆ ನೀವು ಬಹಳ ಪರಿವರ್ತನೆಗಳನ್ನು ನಿಮ್ಮ ಜೀವನದಲ್ಲಿ ತಂದುಕೊಂಡಿದ್ರಿಂದ ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಒಂದು ಒಳ್ಳೆಯದನ್ನು ಫೀಲ್ ಮಾಡ್ತಾ ಇದ್ದೀರಾ, ಅನುಭವಕ್ಕೆ ನೀವು ಜಾರ್ಕೊಳ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಈ ನಿಮ್ಮ ಭರವಸೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಪರಿವರ್ತನೆಗಳು, ಈ ರೀತಿ ನನ್ನ ಜೀವನದಲ್ಲಿ ಕೆಲಸ ಆಗೋದೇ ಇಲ್ಲ ಅಂತೇಳಿ ನಾನು ಅಂದ್ಕೊಂಡಿದ್ದೆ, ಆ ಕೆಲಸ ಆಯಿತು ಅನ್ನೋ ರೀತಿಯಲ್ಲಿ ಪರಿವರ್ತನೆ ಆಗಿದ್ದೀರಾ. ಅಂದರೆ ಗುರುವಿನಲ್ಲಿ ನೀವು ಎಷ್ಟು ದೃಢವಾದ ವಿಶ್ವಾಸದಿಂದ ಇಟ್ಟು ಶರಣಾಗ್ತಾ ಹೋಗ್ತೀರೋ ಅದೇ ರೀತಿ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಸಿಗ್ತಾ ಇದೆ. ಅದರ ಅನುಭವ ಈ ಸಮಯದಲ್ಲಿ ನಿಮಗಾಗ್ತಾ ಇದೆ. ಮುಂಬರುವ ದಿನಗಳಲ್ಲಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆ ಕಾಣುತ್ತೆ. ಈ ಸಮಯದಲ್ಲಿ ಮನೆಯಲ್ಲಿ ಏನೊಂದು ಜಗಳ ಆಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ, ಅವೆಲ್ಲವೂ ಒಂದು ಒಳ್ಳೆಯ ರೀತಿ ಸಂತೋಷವಾಗಿ ಕನ್ವರ್ಟ್ ಆಗ್ತವೆ. ಅಂದರೆ ಒಬ್ರಿಗೊಬ್ರು ಹೊಂದಾಣಿಕೆ ಮಾಡಿಕೊಳ್ಳುವಂಥ ಕ್ಷಣಗಳು ನಿಮ್ಮ ಜೀವನದಲ್ಲಿ ತುಂಬಿಕೊಳ್ತವೆ. ಅದಕ್ಕೋಸ್ಕರ ನಿಮ್ಮ ಸಮರ್ಪಣಾ ಭಾವ ಹೆಚ್ಚಿನ ಮಟ್ಟದಲ್ಲಿ ಇರಬೇಕು. ಅಂದರೆ ನೀವು ಆ ಪರಿಸ್ಥಿತಿಗಳನ್ನು ಸುಧಾರಿಸುವಲ್ಲಿ ಸಕ್ಷಮರಾಗಿದ್ದೀರಾ, ಅಂದರೆ ಆ ಯೋಗ್ಯತೆ ನಿಮಗಿದೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಆ ಕುಟುಂಬವನ್ನು ನಿರ್ವಹಿಸಬಲ್ಲ ಶಕ್ತಿ ನಿಮ್ಮಲ್ಲಿದೆ, ಆ ಯೋಗ್ಯತೆ ಇದೆ, ಆ ಬುದ್ಧಿವಂತಿಕೆ ಇದೆ. ಅದರ ಪ್ರಕಾರ ನಿಮ್ಮ ಕುಟುಂಬವನ್ನು ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿ. ಅಂದರೆ ಯಾರನ್ನು ಯಾರ ಹಿಡಿತದಲ್ಲೂ ಇಟ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆದರೆ ಅಲ್ಲಿ ಏನಾದರೂ ಸಮಸ್ಯೆಗಳು ಉಲ್ಬಣಗೊಳ್ತಾ ಇದ್ದಾವೆ, ಇಲ್ಲ ಅಲ್ಲಿ ಯಾವುದಾದ್ರೂ ರೀತಿಲಿ ಒಂದು ಜಗಳ ಆಗಿ ಕನ್ವರ್ಟ್ ಆಗ್ತಾ ಇದೆ ಆ ಸಮಯ, ಆ ಪರಿಸ್ಥಿತಿ ಅಂದರೆ ಆ ಪರಿಸ್ಥಿತಿ ಆ ಸಮಯವನ್ನು ಸುಧಾರಿಸುವ ಮಟ್ಟದಲ್ಲಿ ನೀವು ಸಕ್ಷಮರಾಗಿದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮಿಂದಲೇ ನಿಮ್ಮ ಕುಟುಂಬದಲ್ಲಿ ಪರಿವರ್ತನೆ ಆಗಬೇಕು, ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಕಾಣಿಸ್ತಾ ಇದೆ. ಕೆಲವು ಕಡೆ ಅನಾವಶ್ಯಕವಾಗಿ ತಿರುಗಾಟ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಆಯಾಸಗೊಳಿಸ್ತಾ ಇದೆ. ಆ ಅನಾವಶ್ಯಕವಾದ ತಿರುಗಾಟ ಅಂದರೆ ಕೆಲವೊಂದು ಸಾರಿ ನೀವು ಅಂದ್ಕೊಂಡೇ ಇರೋದಿಲ್ಲ, ಅಲ್ಲಿ ಏನೋ ಒಂದು ರೀತಿಯ ಪರಿಸ್ಥಿತಿ ಉಂಟಾಗಿ ಅನವಶ್ಯಕವಾಗಿ ನೀವು ತಿರುಗಾಡುವಂತಾಗಿದೆ. ಹಾಗಾಗಿ ಇಂತಹ ಒಂದು ಸಮಸ್ಯೆಯನ್ನು ದೂರ ಮಾಡಬೇಕು ಅಂತೇಳಿ ನೀವು ಪ್ರಾರ್ಥನೆ ಇಟ್ಟಿದ್ದೀರಾ, ಖಂಡಿತವಾಗಿಯೂ ಈ ಸಮಸ್ಯೆಯಿಂದ ಆದಷ್ಟು ಬೇಗನೆ ನೀವು ಹೊರಗೆ ಬರ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಕೆಲವರನ್ನು ಈ ಸಮಯದಲ್ಲಿ ನೀವು ಇಗ್ನೋರ್ ಮಾಡಿದಿರಲ್ಲ, ಆ ಜನರು ನಿಮ್ಮನ್ನು ಪ್ರಶ್ನೆ ಮಾಡುವಂತಾಗಿದೆ. ಅಂದರೆ ಎಷ್ಟು ಬದಲಾವಣೆ ಆಗಿದ್ದಾಳೆ ಅಂತೇಳಿ ಅವರೇ ಮನಸ್ಸಲ್ಲಿ ಆಲೋಚನೆ ಮಾಡ್ತಿದ್ದಾರೆ, ಇಲ್ಲ ಬೇರೆಯವ್ರ ಹತ್ರ ಆ ವಿಚಾರವನ್ನು ಹೇಳ್ಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಿಮ್ಮಲ್ಲಿ ಉಂಟಾದ ಪರಿವರ್ತನೆಯನ್ನು ಅವರು ಗಮನಿಸ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಅವರು ಒಂದು ನಿಮ್ಮನ್ನು ಗಮನಿಸ್ತಾ ಇದ್ದಾರೆ ಅಂದರೆ ಅಲ್ಲಿಗೆ ನೀವು ತಿಳ್ಕೊಳ್ಳಿ, ನೀವೊಬ್ಬರಿಗೆ ಪ್ರೇರಣೆಯಾಗಿ ನಿಲ್ತಾ ಇದ್ದೀರಾ. ಈ ರೀತಿಯ ಒಂದು ಕರ್ಮ ಕೂಡ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆಯನ್ನು ತರುತ್ತೆ. ಹಾಗೆ ಎದುರಿಗಿರೋರು ನಿಮ್ಮನ್ನು ಟೀಕೆ ಟಿಪ್ಪಣಿ ಮಾಡ್ಬೋದು ಈ ಸಮಯದಲ್ಲಿ, ಆದರೆ ಅದು ಕ್ಷಣಿಕ. ಯಾಕಂದರೆ ನಿಮ್ಮ ಜೀವನದಲ್ಲಿ ನೀವೊಂದು ಸ್ಥಿರವಾದ ಮನಸ್ಥಿತಿಯೊಂದಿಗೆ ಈಗ ಬದಲಾವಣೆಯತ್ತ ಸಾಗ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಹಿಂದೆ ಮಾತಾಡೋರಾಗಿರ್ಬೋದು, ಇಲ್ಲ ನಿಮ್ಮನ್ನು ದೂರೋರಾಗಿರ್ಬೋದು, ಇಲ್ಲ ನಿಮ್ಮನ್ನು ನೋಡಿ ಅಸೂಯೆ ಪಡೋರಾಗಿರ್ಬೋದು, ಹೊಟ್ಟೆ ಕಿಚ್ಚಿನ ಭಾವ ಹೊಂದಿರೋರಾಗಿರ್ಬೋದು, ಅವರೆಲ್ಲರೂ ತನ್ನಿಂದ ತಾನೇ ನಿಮ್ಮ ಜೀವನದಿಂದ ಹಿಂದೆ ಸರಿತಾರೆ. ಅಂದರೆ ನಕಾರಾತ್ಮಕತೆಯಿಂದ ಆದಷ್ಟು ನೀವು ಫೀಲ್ ಆಗ್ತಾ ಇದ್ದೀರಾ. ಅಂದರೆ ನಿಮ್ಮ ಒಂದು ಪರಿವರ್ತನೆ ಏನಿದೆಯಲ್ಲ ಅದು ಇನ್ನೊಬ್ಬರಿಗೆ ಕಸಿವಿಸಿ ಉಂಟು ಮಾಡಿದೆ ಇಲ್ಲ ಅಂತಲ್ಲ, ಆದರೆ ನಿಮ್ಮ ಉದ್ದೇಶ ಒಳಿತಿನಿಂದ ಸಾಗ್ತಾ ಇರೋದ್ರಿಂದ ಅವರು ತಾನಾಗಿ ಹಿಂದೆ ಸರಿತಾರೆ. ನೀವು ನಕಾರಾತ್ಮಕತೆಯಿಂದ ಹೀಲಾಗ್ತೀರಾ. ಹಾಗೆ ನಿಮ್ಮ ಜೀವನದಲ್ಲಿ ಪರಿವರ್ತನೆ ತಗೊಳ್ಳೋಕ್ಕಾಗಿರ್ಬೋದು, ಇಲ್ಲ ಕಂಡ ಕನಸುಗಳನ್ನು ನನಸು ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಇರುವ ಒಂದು ಬ್ಲಾಕೇಜ್ಗಳಾಗಿರ್ಬೋದು, ನಕಾರಾತ್ಮಕತೆ ಆಗಿರ್ಬೋದು, ಈ ಸಮಯದಲ್ಲಿ ತನ್ನಿಂದ ತಾನೇ ದೂರವಾಗ್ತಾ ಇದೆ. ಅಂದರೆ ಒಬ್ಬರು ಒಂದು ಒಳ್ಳೆಯ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ ಒಂದು ಉದ್ದೇಶದ ಕಡೆ ಅಂತ ಅಂದ್ಕೊಂಡಾಗ ಜೀವನ ಯಾವೆಲ್ಲ ರೀತಿಯಲ್ಲಿ ಒಂದು ಗಿಫ್ಟ್ಗಳನ್ನು ಕೊಡುತ್ತೆ ಅನ್ನೋದಕ್ಕೆ ನೀವು ಉದಾಹರಣೆ ಆಗ್ತೀರಾ ಮುಂದಿನ ದಿನಗಳಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ನಿಮ್ಮನ್ನು ಪರಿವರ್ತನೆಗೊಳಿಸ್ಕೊಂಡಿದ್ದೀರಾ. ಹಾಗಾಗಿ ಇಲ್ಲಿ ಎಲ್ಲವೂ ನಿಮಗೆ ಒಂದು ಪರಿವರ್ತನೆಯಾಗಿ ಸಿಗಲಿಕ್ಕೆ ತಯಾರಿ ನಡೆಸ್ತಾ ಇದೆ ಈ ವಿಶ್ವದಿಂದ, ಹಾಗೆ ದೇವರ ಆಶೀರ್ವಾದದಿಂದ, ಗುರುವಿನ ಮಾರ್ಗದರ್ಶನದಿಂದ, ರಕ್ಷಣೆಯಿಂದ ಈ ಪ್ರಕೃತಿಯ ಒಂದು ಸಂಚಲನದ ಶಕ್ತಿ ಸಂಪರ್ಕಕ್ಕೆ ಬರ್ತಾ ಇದೆ. ಅಂದರೆ ನಿಮಗೆ ಅದು ಒಂದು ರೀತಿಯ ತಂಗಾಳಿಯ ರೀತಿಯಲ್ಲಿ ಬ್ಲೆಸ್ಸಿಂಗನ್ನು ಕೊಡ್ತಾ ಇದೆ. ಅಂದರೆ ಈ ಸಮಯದಲ್ಲಿ ನಿಮ್ಗೆ ಅನ್ನಿಸ್ತಾ ಇದೆ, ಒಂದು ಒಳ್ಳೆಯದ್ರ ಕಡೆ ಹೆಜ್ಜೆ ಇಟ್ಟಾಗ, ಮನಸ್ಸಲ್ಲಿ ಒಂದು ಒಳ್ಳೆಯದನ್ನು ಮೂಡಿಸ್ಕೊಂಡಾಗ, ಒಂದು ಪೂಜೆ ಮಾಡಿದಾಗ, ಒಂದು ಆರಾಧನೆ ಮಾಡಬೇಕಾದ್ರೆ, ಇಲ್ಲ ಮಂತ್ರ ಜಪವನ್ನು ಮಾಡ್ತಾ ಇದ್ದೀರಾ, ಇಲ್ಲ ಒಟ್ಟಾರೆಯಾಗಿ ಒಂದು ಸಹಾಯ ಮಾಡ್ತಾ ಇದ್ದೀರೋ, ಸೇವೆ ಮಾಡ್ತಾ ಇದ್ದೀರೋ, ಧರ್ಮದ ಕಾರ್ಯದಲ್ಲಿ ನಿಮ್ಮನ್ನು ನೀವು ನಿರತವಾಗಿಸ್ಕೊಂಡಿದ್ದೀರೋ, ಒಂದು ಸತ್ಕಾರ್ಯಗಳ ಕಡೆ ಮನಸ್ಸನ್ನು ವಾಲಿಸ್ಕೊಳ್ತಾ ಇದ್ದೀರಾ, ಆಧ್ಯಾತ್ಮಿಕ ಪಯಣದಲ್ಲಿ ನೀವು ಸಾಗ್ತಾ ಇದ್ದೀರಾ ಅಂದರೆ ನಿಮ್ಮ ಜೀವನ ಎಲ್ಲೋ ಒಂದು ರೀತಿಯಲ್ಲಿ ಸುರಕ್ಷಿತವಾಗಿದೆ, ಸುರಕ್ಷಿತ ದಡವನ್ನೇ ನಾನು ಆಯ್ಕೆ ಮಾಡ್ಕೊಂಡು ಸಾಗ್ತಾ ಇದ್ದೀನಿ ಅನ್ನೋ ರೀತಿಲಿ ಈ ಸಮಯದಲ್ಲಿ ನಿಮ್ಮಲ್ಲಿ ಒಂದು ದೃಢವಾದ ನಂಬಿಕೆ ಮೂಡಿದೆ. ಅಂದರೆ ಒಂದು ಒಳ್ಳೆಯ ವಿಶ್ವಾಸವನ್ನು, ಭರವಸೆಯನ್ನು ಮೂಡಿಸ್ಕೊಂಡ ತಕ್ಷಣ ನಿಮ್ಮಲ್ಲಿ ಯಾವ ರೀತಿ ಒಂದು ದೈಹಿಕವಾಗಿ ಮಾನಸಿಕವಾಗಿ ಒಂದು ಬಲ ಬರುತ್ತೆ, ಅಂದರೆ ಒಳ್ಳೆಯದು ಎಷ್ಟೆಲ್ಲ ನಿಮಗೆ ಸಹಾಯ ಮಾಡುತ್ತೆ ಅನ್ನೋ ರೀತಿಲಿ ಈ ಸಮಯದಲ್ಲಿ ನಿಮಗೆ ಒಂದು ಅರಿವಿಗೆ ಬಂದಿದೆ. ಅಂದರೆ ಕೆಟ್ಟದನ್ನು ಕೊಟ್ಟರೆ ಕೆಟ್ಟದೇ ಸಿಗುತ್ತೆ, ಒಳ್ಳೆಯದನ್ನು ಕೊಟ್ಟರೆ ಒಳ್ಳೆಯದೇ ಸಿಗುತ್ತೆ ಅನ್ನೋ ರೀತಿಲಿ ನೀವೀಗ ಒಂದು ಸಮರ್ಪಣಾ ಭಾವದ ಶರಣಾಗತಿಯೊಂದಿಗೆ ಈ ಪ್ರಕೃತಿ, ಗುರುವು, ದೇವರ ಜೊತೆ ವಿಶೇಷವಾದ ರೀತಿಯಲ್ಲಿ ಸಂಪರ್ಕವನ್ನು ಹೊಂದಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಕೆಲವೊಂದು ಅಂದರೆ ಈಗ ಒಂದೇ ನಾಣ್ಯದ ಎರಡು ಮುಖಗಳು ಕಷ್ಟ ಸುಖಗಳು ಅನ್ನೋ ರೀತಿಲಿ ನಿಮ್ಮ ಜೀವನದಲ್ಲಿ ಕಷ್ಟಗಳು ಬರ್ತವೆ, ಪಾಠ ಕಲಿಸ್ತವೆ, ಇಲ್ಲ ಕೆಲವು ಜನರ ಪರಿಚಯವನ್ನು ಮಾಡಿಸ್ತವೆ, ಕೆಲವು ಪರಿಸ್ಥಿತಿಗಳಿಂದ ಹೊರಗೆ ಬರಲಿಕ್ಕೂ ದಾರಿಯನ್ನು ತೋರಿಸ್ತವೆ, ಹಾಗೆ ಮುಂದೆ ಹೋಗಲಿಕ್ಕೆ ಧೈರ್ಯ, ಆತ್ಮವಿಶ್ವಾಸವನ್ನು ತುಂಬುತ್ತವೆ. ಕೆಲವೊಂದು ಸಾರಿ ಈ ರೀತಿಯ ಕಷ್ಟಗಳು ನಿಮ್ಮನ್ನು ಕುಗ್ಗಿಸ್ಲೂಬಹುದು. ಆದರೆ ಎಲ್ಲ ರೀತಿಲೂ ಯಾವುದೆಲ್ಲ ನಿಮ್ಮ ಜೀವನದಲ್ಲಿ ಬಂದು ಹೋಗ್ತಾ ಇದೆಯೋ ಅವೆಲ್ಲವೂ ನಿಮಗೆ ಈ ಸಮಯದಲ್ಲಿ ಒಂದು ಪಾಠವನ್ನು ಕಲಿಸಿದೆ. ಹಾಗಾಗಿ ಇಲ್ಲಿ ಆ ಪಾಠಗಳನ್ನು ಕಲ್ತ್ಕೊಂಡ ನಂತರ ಒಂದು ಸಂತೋಷದ ಕಡೆ, ಸುಖದ ಕಡೆ ಆ ಕರ್ಮ ನಿಮ್ಮನ್ನು ಕೊಂಡೊಯ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗಾಗಿ ಒಳ್ಳೆಯದು ನೀವು ಎಷ್ಟು ನಿಮ್ಮ ಜೀವನದಲ್ಲಿ ತುಂಬಿಕೊಳ್ತಾ ಹೋಗ್ತೀರೋ, ಕೆಟ್ಟದ್ದು ನಿಮ್ಮ ಜೀವನದಿಂದ ಹೊರ ಹೋಗಲಿಕ್ಕೆ ಅದಕ್ಕೆ ನೀವೇ ದಾರಿ ಮಾಡಿಕೊಡ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಈ ರೀತಿಯ ಮನಸ್ಥಿತಿಯೊಂದಿಗೆ ನೀವು ಈ ಸಮಯದಲ್ಲಿ ನಿಮ್ಮ ಜೀವನವನ್ನು ಪರಿವರ್ತನೆಗೊಳಿಸ್ಕೊಂಡಿದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ನೀವು ಏನು ಬಯಸ್ತೀರೋ ಅದೆಲ್ಲವೂ ನಿಮ್ಮ ಕಡೆ ಕೈವಶ ಆಗುತ್ತೆ, ಆಕರ್ಷಣೆ ಆಗುತ್ತೆ. ಹಾಗಾಗಿ ಕೆಲವು ಕೆಟ್ಟ ವಿಚಾರಗಳನ್ನಾಗಿರ್ಬೋದು, ಕೆಟ್ಟ ಜನರನ್ನಾಗಿರ್ಬೋದು ಆದಷ್ಟು ದೂರ ಇಡಿ, ಇಗ್ನೋರ್ ಮಾಡಿ ಅವರ ವಿಚಾರಗಳನ್ನು.
ಅನಿವಾರ್ಯವಾಗಿ ಆ ಸಂಬಂಧಗಳ ಜೊತೆ ಇರಬೇಕು, ಇಲ್ಲ ಅಂತಲ್ಲ. ಆದರೆ ನೀವು ಒಬ್ಬರು ಪರಿವರ್ತನೆ ಆದರೆ ಮೌನಕ್ಕೆ ಶರಣಾಗಿ ನಿಮ್ಮ ಕೆಲಸಗಳತ್ತ ಗಮನ ಕೊಡಿ. ನೀವು ಏನು ಮಾಡಬೇಕು ಅಂದಿದ್ರೆ ಆ ವಿಚಾರಗಳತ್ತ ತುಂಬಾ ಅಂದರೆ 99% ನೀವು ಆ ಕಡೆ ಪ್ರಾಮಾಣಿಕ ಪ್ರಯತ್ನ ಪಡಬೇಕು. ಇನ್ನು ಯಾವೆಲ್ಲ ಒಂದು ವಿಚಾರಗಳು ನಿಮ್ಮ ಜೀವನದಲ್ಲಿ ಒಂದು ಚಿಂತೆ ಸಮಸ್ಯೆಯಾಗಿ ತಲೆ ತೋರ್ತಾ ಇದಾವೋ ಆ ವಿಚಾರಗಳಿಗೆ ನೀವು ಜಾಗ ಕೊಡೋದನ್ನು ಕಡಿಮೆ ಮಾಡಿದಾಗ ಅವು ನಿಲ್ಲೋದಿಲ್ಲ, ನಿಮ್ಮ ಬದುಕಲ್ಲಿ ಹಿಂದೆ ಸರಿತವೆ. ಆಗ ಸಕಾರಾತ್ಮಕ ಭಾವ 99% ನಿಮ್ಮ ಜೀವನದಲ್ಲಿ ತುಂಬ್ತಾ ಹೋದರೆ ನೀವು ಅಂದ್ಕೊಂಡಿದ್ದೆಲ್ಲ ತನ್ನಿಂದ ತಾನೇ ಆಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಈ ವಾಸ್ತವ ಸತ್ಯವನ್ನು ಈಗ ನೀವು ಈ ಸಮಯದಲ್ಲಿ ಅರ್ಥ ಮಾಡ್ಕೊಂಡಿದ್ದೀರಾ. ಆದರೂ ಕೂಡ ಕೆಲವು ಪರಿಸ್ಥಿತಿಗಳಿಂದ, ಕೆಲವು ಜನರಿಂದ, ಅವರ ನಿಂದನೆಯಿಂದ, ನೋವಿನಿಂದ ತುಂಬ ನೋವು ಆಗ್ತದೆ, ಇಲ್ಲ ಅಂತಲೇ ಈ ಸಮಯದಲ್ಲಿ ನಿಮಗೆ. ಆದರೆ ನೀವು ಅವುಗಳನ್ನು ಎದುರಿಸಲೇಬೇಕು. ಇದು ಒಂದು ಕರ್ಮ, ನಿಮ್ಮ ಜೀವನಕ್ಕೆ ಪರಿವರ್ತನೆಯನ್ನು ತರುವ ಸಮಯವನ್ನು ನಿಮಗೆ ಮಾಡಿಕೊಡ್ತಾ ಇದೆ. ಹಾಗಾಗಿ ನಿಮಗೆ ಒಂದು ಉತ್ತಮ ಸಮಯ ಅನ್ನೋದು ಡಿಸರ್ವ್ ಆಗಿದೆ. ಅದನ್ನು ಪಡ್ಕೊಳ್ಳೋಕ್ಕೆ ಕೆಲವು ನಿಂದನೆಗಳನ್ನಾಗಿರ್ಬೋದು, ಸಮಸ್ಯೆಗಳನ್ನಾಗಿರ್ಬೋದು, ಅಡ್ಡಿ ಆತಂಕಗಳನ್ನಾಗಿರ್ಬೋದು ಎದುರಿಸಿ ನೀವು ಮುಂದೆ ಹೆಜ್ಜೆ ಇಡಬೇಕು. ನಿಮಗೋಸ್ಕರ ಡಿಸರ್ವ್ ಆಗಿರುವ ಒಂದು ಒಳ್ಳೆಯ ಸಮಯವನ್ನು ಪಡ್ಕೊಳ್ಳೋಕ್ಕೆ ನೀವು ಕೂಡ ಪ್ರಾಮಾಣಿಕ ಪ್ರಯತ್ನ ಪಡಬೇಕು. ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ಆ ಗುರುವಿನ ಬಲ ಈ ಸಮಯದಲ್ಲಿ ನಿಮ್ಮ ಜೊತೆ ಇದೆ ಅನ್ನೋ ರೀತಿಯಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ದೃಢವಾದ ವಿಶ್ವಾಸದೊಂದಿಗೆ ನೀವು ಏನನ್ನ ಯಾಚಿಸ್ತಾ ಇದ್ದೀರಾ ಈ ಸಮಯದಲ್ಲಿ ಆ ಪ್ರಾರ್ಥನೆ ಈಡೇರುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಕಲೆ, ಒಂದು ಸಂಪತ್ತು, ಒಂದು ಅಭಿವೃದ್ಧಿ, ಇಲ್ಲ ಒಂದು ಯಾವುದೋ ಒಂದು ರೀತಿ ಚೈತನ್ಯ ಶಕ್ತಿ ಈ ಸಮಯದಲ್ಲಿ ನೀವು ಆಕರ್ಷಣೆಯನ್ನು ಮಾಡ್ಕೊಳ್ತಾ ಇದ್ದೀರಾ. ಖಂಡಿತ ಪ್ರತಿಯೊಬ್ಬ ಮನುಷ್ಯನ ಮನಸ್ಸಿನಲ್ಲಿ ಒಂದು ತಿರುವುಗಳು ಆಗಾಗ ಉಂಟಾಗ್ತಾ ಇರ್ತವೆ. ಆ ತಿರುವುಗಳನ್ನು ನೀವು ಬಲವಾಗಿ ಹಿಡ್ಕೊಂಡಿದ್ದೀರಾ, ಅಂದರೆ ಒಳ್ಳೆಯ ತಿರುವುಗಳನ್ನು. ಹಾಗಾಗಿ ಆ ತಿರುವುಗಳು ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯನ್ನು ತಂದುಕೊಡ್ತಾ ಇದ್ದಾವೆ ಈ ಸಮಯದಲ್ಲಿ. ಹಾಗಾಗಿ ಕೆಲವೊಂದು ವಿಚಾರಗಳನ್ನು ಸೆಲೆಬ್ರೇಟ್ ಮಾಡ್ತೀರಾ, ಸಂತೋಷ ಪಡ್ತೀರಾ. ಮರುಕ್ಷಣವೇ ಕೆಲವೊಂದು ಸಾರಿ ಚಿಂತೆಗಳು ಆವರಿಸ್ತವೆ, ಇಲ್ಲ ಅಂತಲ್ಲ. ಅಂದರೆ ನಿಮ್ಮ ಮಕ್ಕಳೇ ಆಗಿರ್ಬೋದು, ಇಲ್ಲ ನಿಮ್ಮವರೇ ಆಗಿರ್ಬೋದು, ದುಃಖ ಕೊಟ್ಟಾಗ ಜೀವನದಲ್ಲಿ ಭರವಸೆ ಕಳೆದು ಹೋಗುತ್ತೆ. ಆದರೆ ನೀವು ಬದುಕಲೇಬೇಕು, ಇದು ನಿಮ್ಮ ಜೀವನ. ಈಗಾಗಲೇ ಹೊಸ ಗಳಿಕೆಯ ಮಾರ್ಗಗಳನ್ನು ಗುರುವು ತೆರೆದುಕೊಟ್ಟಿದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಆರ್ಥಿಕ ಪರಿಸ್ಥಿತಿ ಬಲಗೊಳ್ಳುತ್ತೆ. ಈ ಸಮಯದಲ್ಲಿರುವ ಗೊಂದಲಗಳು ನಿವಾರಣೆ ಆಗ್ತವೆ. ನಿಮ್ಮ ಜೀವನದಲ್ಲಿದ್ದ ದೀರ್ಘಕಾಲದವರೆಗಿರುವ ಒಂದು ಅಡೆತಡೆಗಳನ್ನು ಗುರುವು ನಿಮ್ಮ ಜೀವನದಿಂದ ತೆಗೆದುಹಾಕ್ತಾ ಇದ್ದಾರೆ. ಅಂದರೆ ಯಾವುದೋ ಒಂದು ವಿಚಾರದಲ್ಲಿ ನ್ಯಾಯಕ್ಕಾಗಿ ಅರ್ಜಿಯನ್ನು ಸಲ್ಲಿಸಿದ್ರಿ, ಭಗವಂತನ ಹತ್ರ ಆಗಿರ್ಬೋದು, ಅದು ಕೋರ್ಟು ಕಚೇರಿಗಳಲ್ಲಾಗಿರ್ಬೋದು, ನಿಮಗೆ ಯಾವ ವಿಚಾರದಲ್ಲಿ ನ್ಯಾಯ ಬೇಕು ಅಂತೇಳಿ ಹಂಬಲಿಸ್ತಾ ಇದ್ರೋ ಆ ದೀರ್ಘಕಾಲವಾದ ಅಡೆತಡೆಗಳನ್ನು ದೂರ ಮಾಡ್ತಾರೆ. ಕೆಲವರಿಗೆ ನೀವು ಬಯಸಿದಂತೆ ನಿಮ್ಮ ಜೀವನದಲ್ಲಿ, ಅಂದರೆ ನೀವು ಯಾವೆಲ್ಲ ಕೆಲಸದಲ್ಲಿ ಒಂದು ಉನ್ನತಿ ಬೇಕು, ಬದಲಾವಣೆ ಬೇಕು, ಬಡ್ತಿ ಬೇಕು ಅಂತೇಳಿ ಬಯಸ್ತಾ ಇದ್ದೀರೋ ಖಂಡಿತವಾಗಿಯೂ ಆ ಸಮಯ ಇದೇ ಆಗಿದೆ, ಬಡ್ತಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಆಶೀರ್ವಾದವನ್ನು ಕೊಡ್ತಾ ಇದ್ದಾರೆ. 6 ದಿನಗಳ ನಂತರ ಕೆಲವು ಉದ್ಯಮಿಗಳಿಗೆ ಇದು ಒಂದು ಒಳ್ಳೆಯ ಸಮಯವಾಗಿ ಬದಲಾಗಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆ ನಡೆಸಿದೆ. ಹಾಗಾಗಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಉನ್ನತಿ ಬೇಕೋ, ಇಲ್ಲ ಒಂದು ಪ್ರಮೋಷನ್ ಬೇಕೋ, ಇಲ್ಲ ಒಂದು ಹೊಸ ವಿಚಾರದಲ್ಲಿ ತೇರ್ಗಡೆ ಆಗಬೇಕು ಅಂತೇಳಿ ಬಯಸ್ತಾ ಇದ್ರೋ ಅದೆಲ್ಲದರಲ್ಲೂ ನಿಮಗೆ ಪರಿವರ್ತನೆ ಸಿಗುತ್ತೆ.
ಅಂದರೆ ನೀವು ಯಾವೆಲ್ಲ ವಿಚಾರದಲ್ಲಿ ಒಂದು ಯಶಸ್ಸು ಬೇಕು ಅಂತೇಳಿ ಹಂಬಲಿಸ್ತಾ ಇದ್ರು, ಅದಕ್ಕೋಸ್ಕರ ಪ್ರಾಮಾಣಿಕ ಒಂದು ಶ್ರಮವನ್ನು ಹಾಕಿದ್ರು, ಪ್ರಯತ್ನವನ್ನು ಪಟ್ಟಿದ್ರು, ಹಗಲಿರುಳೆನ್ನದೇ ಆ ವಿಚಾರದಲ್ಲಿ ಒಂದು ಫೋಕಸ್ ಮಾಡಿ ಶ್ರಮ ಪಡ್ತಾ ಇದ್ರಲ್ಲ, ಅದು ವ್ಯರ್ಥ ಆಗ್ತಾ ಇಲ್ಲ. ಅದಕ್ಕೆ ಒಂದು ಪರಿವರ್ತನೆ ಸಿಗ್ತಾ ಇದೆ ಯಶಸ್ಸಿನ ರೂಪದಲ್ಲಿ, ಗೆಲುವಿನ ರೂಪದಲ್ಲಿ. ಇದರಿಂದ ನೀವು ರಿಲೀಫ್ ಆಗ್ತೀರಾ ಅನೇಕ ರೀತಿಯ ಒಂದು ಆರ್ಥಿಕ ಸಮಸ್ಯೆಗಳಿಂದ ಹಾಗೆ ಗೊಂದಲಗಳಿಂದ. ಅಂದರೆ ಈ ಸಮಯ ನಿಮಗೆ ಒಂದು ಒಳ್ಳೆಯ ಸಮಯವಾಗಿ ಸಿಗಲಿಕ್ಕೆ ಶುರು ಮಾಡಿದೆ. ಅಂದರೆ ಇಷ್ಟು ವರ್ಷದ ಒಂದು ಕಠಿಣ ಪರಿಶ್ರಮಕ್ಕೆ ಒಂದು ಗೌರವ, ಒಂದು ಸಂಪತ್ತು, ಹಾಗೆ ಒಂದು ಬೆಲೆ ಸಿಗುವ ಸಮಯ ಬಂದಿದೆ. ಅದರ ಬಗ್ಗೆ ನೀವು ನಂಬಿಕೆ ಇಟ್ಕೊಳ್ಬೇಕು. ಆಗ ಅದು ನಿಮ್ಮ ಜೀವನದಲ್ಲಿ ಬೇಗನೆ ನಿಮಗೆ ಹತ್ತಿರವಾಗತ್ತೆ. ಸಂದೇಹಕ್ಕೊಳಗಾಗಬೇಡಿ. ಈಗ ಮನಸ್ಸು ಸ್ವಲ್ಪ ಕುಗ್ಗಿದೆ, ನಾನು ಬಹಳ ವರ್ಷಗಳಿಂದ ಪ್ರಯತ್ನ ಪಟ್ಟೆ, ಆದರೂ ಕೂಡ ಯಾವುದೇ ರೀತಿ ಪರಿವರ್ತನೆ ಸಿಗಲಿಲ್ಲ ಅಂತೇಳಿ ಸಂದೇಹ ಪಡೋದಕ್ಕಿಂತ ಗುರುವಿನಲ್ಲಿ ಆ ಸಂದೇಹವನ್ನು ಸಮರ್ಪಣೆ ಮಾಡಿ ನೀವು ನಿಶ್ಚಿಂತೆಯಿಂದ ನೀವು ಏನು ಪ್ರಾಮಾಣಿಕ ಪ್ರಯತ್ನ ಪಟ್ಟಿದ್ರಲ್ಲ ಆ ವಿಚಾರದ ಮೇಲೆ ನಂಬಿಕೆ ಇಡಿ. ಖಂಡಿತವಾಗಿಯೂ ಈ ಸಮಯ ಒಂದು ಒಳ್ಳೆಯ ಸಮಯವಾಗಿದೆ. ನೀವು ಅಂದ್ಕೊಂಡಿದ್ದು ನಿಮಗೆ ಸಿದ್ಧಿಸುತ್ತೆ. ಇದ್ದಕ್ಕಿದ್ದ ಹಾಗೆ ಆಕಸ್ಮಿಕ ಅಂತಾರಲ್ಲ, ಆ ರೀತಿ ಆಶ್ಚರ್ಯಪಡಿಸುವಂತೆ ನಿಮ್ಮ ಜೀವನದಲ್ಲಿ ಒಂದು ಆರ್ಥಿಕ ಅಂದರೆ ಹಣವನ್ನು ಗಳಿಕೆ ಮಾಡ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಇಲ್ಲಿ ಇನ್ನೊಂದು ವಿಚಾರ, ಯಾವೆಲ್ಲ ರೀತಿಲಿ ನಿಮ್ಮ ಜೀವನದಲ್ಲಿ ಒಂದು ಹಣ ಸ್ಟ್ರಕ್ ಆಗಿತ್ತೋ ಇಲ್ಲ ಎಲ್ಲಾದರೂ ಸಿಕ್ಕಾಕೊಂಡಿದೆಯೋ ಅಂತ ಹೇಳಿ ನೀವು ವಿಲವಿಲ ಒದ್ದಾಡ್ತಾ ಇದ್ರಲ್ಲ, ಆ ರೀತಿ ಅಂದರೆ ಮನಸ್ಸು ತವಕಿಸ್ತಾ ಇತ್ತು, ಯಾವಾಗ ಆ ಹಣ ನಮ್ಗೆ ಸಿಗುತ್ತೆ, ಯಾವಾಗ ನಮ್ಮ ಸಮಸ್ಯೆಗಳಿಂದ ನಾವು ಹೊರಗೆ ಬರ್ತೀವಿ, ಯಾವಾಗ ನಮ್ಮ ಜೀವನ ಸರಿಯಾಗತ್ತೆ, ಅದರಲ್ಲೊಂದು ಬದಲಾವಣೆ ಕಾಣ್ತೀವಿ ಅಂತೇಳಿ ನೀವು ಗುರುವಿನಲ್ಲಿ ನಿಮ್ಮ ಒಂದು ಯಾಚನೆಯನ್ನು ಇಟ್ಟಿದ್ರಿ, ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಿ. ಪ್ರತಿಯೊಂದು ಈ ಸಮಯದಲ್ಲಿ ಒಂದು ಒಳ್ಳೆಯ ಸಮಯವಾಗಿ ಪರಿವರ್ತನೆಯಾಗಿ ಅದು ನಿಮ್ಮ ಬಳಿ ಬರ್ತಾ ಇದೆ. ಅಂದರೆ ನೀವು ಅಂದ್ಕೊಂಡಿರೋ ವಿಚಾರದಲ್ಲಿ ನಿಮಗೆ ಪರಿವರ್ತನೆ ಸಿಗುತ್ತೆ. ಒಂದಲ್ಲ ಒಂದು ಮೂಲದಿಂದ ಆರ್ಥಿಕ ಪರಿಸ್ಥಿತಿಗಳು ಸುಧಾರಿಸ್ತವೆ. ಹಾಗೆ ಬಡ್ತಿಯನ್ನು ಅಂದರೆ ಪ್ರಮೋಷನ್ ನಿಮಗೆ ಆಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಈ ಸಮಯ ನಿಮ್ಮ ಪರವಾಗಿ ಎಷ್ಟಿದೆ ಅಂದರೆ ನೀವು ಯಾವುದೇ ಒಂದು ಕೆಲಸವನ್ನು ಕೈಗೆತ್ಕೊಂಡ್ರೂ ಕೂಡ ಅದರಲ್ಲಿ ನಿಮಗೆ ಗೆಲುವು ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಹೊಸ ಕೆಲಸವನ್ನು ಶುರು ಮಾಡಬೇಕು ಅಂತಿದ್ದೀರೋ, ಕೈಗೆ ಎತ್ಕೊಳ್ಬೇಕು ಅಂತ ವಿಚಾರ ಮಾಡ್ತಾ ಇದ್ದೀರಲ್ಲ, ಆ ವಿಚಾರವನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಹಾಗೆ ದೃಢ ವಿಶ್ವಾಸದಿಂದ ಆ ವಿಚಾರದಲ್ಲಿ ಮುಂದುವರಿರಿ. ಖಂಡಿತವಾಗಿಯೂ ಆ ಗುರು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ. ಯಾಕಂದರೆ ಈ ಸಮಯ ನಿಮ್ಮ ಒಂದು ಉತ್ತಮ ಸಮಯ ಶುರುವಾಗುವ ಮುನ್ಸೂಚನೆಯನ್ನು ಇಲ್ಲಿ ಕೊಡ್ತಾ ಇದೆ. ಈ ಸಮಯದಲ್ಲಿ ಇದ್ದಕ್ಕಿದ್ದ ಹಾಗೆ ಸ್ವಲ್ಪ ಅನಾರೋಗ್ಯದ ಸಮಸ್ಯೆ ನಿಮ್ಮನ್ನು ಕಾಡ್ತಾ ಇದೆ. ಅಂದರೆ ಸ್ವಲ್ಪ ಕೆಮ್ಮಾಗಿರ್ಬೋದು, ಸುಸ್ತಾಗಿರ್ಬೋದು, ಇಲ್ಲ ಯಾವುದೋ ರೀತಿಯಲ್ಲಿ ಒಂದು ಶೀತ, ಈ ರೀತಿಯಾಗಿ ಕೆಲವು ಸಮಸ್ಯೆಗಳು ಕಾಡ್ತಾ ಇದ್ದಾವೆ. ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನವನ್ನು ಕೊಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಅಂದರೆ ಯಾವೆಲ್ಲ ರೀತಿಯಲ್ಲಿ ನೀವು ಗುರುವಿನಲ್ಲಿ ಒಂದು ಸಮರ್ಪಣಾ ಭಾವದಿಂದ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿರ್ತಾರೆ, ಅದಕ್ಕೆ ತಕ್ಕ ಹಾಗೆ ಇಲ್ಲಿ ಗುರು ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾರೆ. ಹಾಗೆ ನಾನು ನಿಮ್ಮ ಜೊತೆಗಿದ್ದೀನಿ, ಎಲ್ಲ ರೀತಿಯಲ್ಲೂ ಧೈರ್ಯ ತುಂಬುವ ಕೆಲಸವನ್ನು ನಾನು ಹಂತ ಹಂತವಾಗಿ ಸಮಯ ಸರಿಯಕ್ಕೆ ಮಾಡ್ತಾ ಹೋಗ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಕಠಿಣ ಪರಿಶ್ರಮದಿಂದ ಬಹಳಷ್ಟನ್ನು ಗಳಿಸ್ತೀರಾ. ಹಾಗೆ ನಿಮ್ಮ ಜೀವನದಲ್ಲಿ ಸಂತೋಷ ಇರುತ್ತೆ. ಹಾಗೆ ಕೆಲವು ಸಂಬಂಧಗಳಲ್ಲಿ ಪರಿವರ್ತನೆ ಸಿಗುತ್ತೆ. ಅಂದರೆ ಒಂದು ಬದಲಾವಣೆಯನ್ನು ನೀವು ಕಂಡುಕೊಳ್ತಾ ಇದ್ದೀರಾ ಈ ಸಮಯದಲ್ಲಿ. ಅದರ ಸಂತೋಷ ನಿಮ್ಮನ್ನು ಒಂದು ಭರವಸೆಯತ್ತ ಕರ್ಕೊಂಡು ಹೋಗ್ತಾ ಇದೆ.
ಈ ಸಮಯದಲ್ಲಿ ಯಾವ ವಿಷಯ ನಿಮಗೆ ಒಳ್ಳೆಯದನ್ನು ಅನುಭವಿಸುವಂತೆ ಮಾಡ್ತಾ ಇದೆಯೋ, ಅಂದರೆ ಸಂತೋಷ ತರ್ತಾ ಇದೆಯೋ, ಅದು ಯಾವಾಗಲೂ ಹೆಚ್ಚು ಹೆಚ್ಚು ಸಂತೋಷವನ್ನೇ ತರುತ್ತೆ. ಹಾಗಾಗಿ ಅದರ ಕಡೆ ಗಮನವನ್ನು ಕೊಡಿ. ಗುರುವಿನ ಅನುಗ್ರಹ ಆಶೀರ್ವಾದದ ಬಲದಿಂದ ಈ ಸಮಯದಲ್ಲಿ ಮಾತನಾಡುವ ಒಂದು ಕೌಶಲ್ಯವನ್ನು, ಬುದ್ಧಿಯನ್ನು ನಿಮಗೆ ಈ ಸಮಯದಲ್ಲಿ ಹೆಚ್ಚಿಸ್ತಾ ಇದೆ ಈ ಅವಕಾಶ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡದನ್ನು ಸಾಧನೆ ಮಾಡ್ತೀರಾ. ಕೆಲಸ ಮತ್ತು ವ್ಯವಹಾರದ ಸ್ಥಳಗಳಲ್ಲಿ ನಿಮಗೆ ಒಂದು ಉತ್ತಮವಾದ ಒಂದು ಗೌರವ ಆಗಿರ್ಬೋದು, ಇಲ್ಲ ಪರಿವರ್ತನೆ ಆಗಿರ್ಬೋದು ಸಿಗುವಂತೆ ಮಾಡುತ್ತೆ ಈ ಸಮಯ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಯಾವುದು ಬೇಕು ಅಂತೇಳಿ ಈ ಸಮಯದಲ್ಲಿ ನಿಮ್ಮ ಮನಸ್ಸು ಹಂಬಲಿಸ್ತಾ ಇದೆಯೋ ಅದ್ರ ಕಡೆ ಗಮನ ಇರಬೇಕು, ಫೋಕಸ್ ಮಾಡಬೇಕು, ಪ್ರಾಮಾಣಿಕ ಪ್ರಯತ್ನ ಪಡಬೇಕು. ಯಾವಾಗಲೂ ಸಂದೇಹವನ್ನು ಇಟ್ಕೊಳ್ಬಾರ್ದು, ನಕಾರಾತ್ಮಕತೆಗೆ ಸಿಲುಕಬಾರ್ದು. ನಕಾರಾತ್ಮಕತೆಯ ಸುಳಿಗೆ ನೀವು ಸಿಕ್ಕಾಕೊಂಡ್ರೆ, ಅಂದರೆ ಯಾರೋ ಏನೋ ಹೇಳ್ತಾ ಇದ್ದಾರೆ, ಇಲ್ಲ ನಿಮ್ಮನ್ನು ಅಡ್ಡದಾರಿಗಳಿತಾ ಇದ್ದಾರೆ, ಇಲ್ಲ ಅದು ನಿನ್ನಿಂದ ಆಗಲ್ಲ ಅಂತೇಳಿ ನಿಮ್ಮ ಕೆಲವು ವಿಚಾರಗಳನ್ನು ಅಡೆತಡೆ ಉಂಟು ಮಾಡುವಂತೆ ಮಾಡ್ತಾ ಇದ್ದಾರೆ ಅಂದರೆ ಅವರ ಬಗ್ಗೆ ಅವರು ಹೇಳ್ತಾ ಇರೋ ವಿಚಾರಗಳನ್ನು ನಿಮ್ಮ ಮನಸ್ಸಿನಿಂದ ದೂರನೇ ಇಡ್ತಾ ಹೋಗಬೇಕು, ನೆಗ್ಲೆಕ್ಟ್ ಮಾಡ್ತಾ ಹೋಗಬೇಕು, ಇಗ್ನೋರ್ ಮಾಡ್ತಾ ಹೋಗಬೇಕು. ನಿಮ್ಮ ಮನಸ್ಸಲ್ಲಿ ಒಳ್ಳೆಯದನ್ನು ತುಂಬಿಸ್ಕೊಳ್ತಾ ಇದ್ದೀರಲ್ಲ, ಅದ್ರ ಕಡೆ ಫೋಕಸ್ ಮಾಡಬೇಕು. ಆಗ ನೀವೇನು ಮನಸ್ಸಲ್ಲಿ ಅಂದ್ಕೊಂಡಿದ್ರೋ ಅದಕ್ಕೆ ಗುರುವಾಗಿರ್ಬೋದು, ನೀವು ನಂಬಿದ ದೈವಶಕ್ತಿಗಳಾಗಿರ್ಬೋದು, ಹಾಗೆ ಸುತ್ತಮುತ್ತ ಒಂದು ಪರಿಸರ, ಪ್ರಕೃತಿ, ಈ ಎಲ್ಲ ರೀತಿಯ ಒಂದು ಬ್ರಹ್ಮಾಂಡದ ವಿಶ್ವಚೇತನ ಶಕ್ತಿ ನಿಮಗೆ ಸಹಾಯ ಮಾಡುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ನೀವೇನು ಕೋರಿಕೆಯನ್ನು ಇಡ್ತಾ ಹೋಗ್ತೀರೋ ಆ ಕೋರಿಕೆಗಳು ನಿಮಗೆ ಈಡೇರಲಿಕ್ಕೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತವೆ. ಆದರೆ ನಿಮ್ಮ ಕರ್ಮದ ಉದ್ದೇಶದ ಮೇಲೂ ಕೂಡ ಈ ಸಮಯದಲ್ಲಿ ನೀವು ಗಮನವನ್ನು ಇಡಬೇಕು. ವಿದೇಶದಲ್ಲಿ ಮಕ್ಕಳಿದ್ದಾರೆ, ಬಹುವಾಗಿ ಒಂದು ಕೆಲಸದ ನಿರೀಕ್ಷೆಯಲ್ಲಿದ್ದೀರಾ ಅಂದರೆ ಖಂಡಿತವಾಗಿಯೂ ಕೆಲಸ ಆದಷ್ಟು ಬೇಗನೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ವಿದೇಶಕ್ಕೆ ಹೋಗಬೇಕು, ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು ಅಂತೇಳಿ ಅಂದ್ಕೊಂಡವರಿಗೂ ಪರಿವರ್ತನೆ ಸಿಗುತ್ತೆ. ಅದು ಉತ್ತಮ ವ್ಯಾಸಂಗಕ್ಕಾಗಿರ್ಬೋದು, ಇಲ್ಲ ಪರಿವರ್ತನೆಗಾಗಿರ್ಬೋದು, ಒಟ್ಟಾರೆಯಾಗಿ ಇಲ್ಲಿ ವಿದೇಶಕ್ಕೆ ಹೋಗುವ ಸಾಧ್ಯತೆ ಹೆಚ್ಚಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅದ್ರ ಬಗ್ಗೆ ನೀವು ಪ್ರಾರ್ಥನೆ ಇಟ್ಟಿದ್ದೀರಾ, ಹಾಗಾಗಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಆ ವಿಚಾರದಲ್ಲಿ ಯಾವುದಾದ್ರೂ ಅಡೆತಡೆ ಇದೆ, ಇಲ್ಲ ಗೊಂದಲ ಇದೆ, ಏನಾದರೂ ಇನ್ನೂ ರೀತಿಯಲ್ಲಿ ಒಂದು ಡಾಕ್ಯುಮೆಂಟ್ಸ್ಗಳು ರೆಡಿ ಆಗ್ತಾ ಇಲ್ಲ ಅಂದರೆ ಗುರುವಿನಲ್ಲಿ ಸಮರ್ಪಣೆ ಆಗಲಿ, ಅವರು ಎಲ್ಲದಕ್ಕೂ ಒಂದು ದಾರಿಯನ್ನು ತೆರೆದುಕೊಡ್ತಾರೆ ಅನ್ನೋ ರೀತಿಯಲ್ಲಿ ಈ ವಿಚಾರದಲ್ಲಿ ನಿಮಗೆ ಪರಿವರ್ತನೆ ಸಿಗ್ತಾ ಇದೆ. ಈ ಸಮಯದ ಎನರ್ಜಿ ಪ್ರಕಾರ ಒಟ್ಟಾರೆಯಾಗಿ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಸಿಗಬೇಕು. ಅದು ಯಾರದ್ದೇ ಒಂದು ಮನುಷ್ಯನ ಮೂಲಕ ಆಗಿರ್ಬೋದು, ಯಾವುದೋ ಒಂದು ವಿಚಾರದ ಪರಿವರ್ತನೆ ಮೂಲಕ ಆಗಿರ್ಬೋದು, ಅಲ್ಲಿ ಪರಿವರ್ತನೆ ಸಿಗಬೇಕು ಅಂದರೆ ಗುರುವಿನ ದಯೆ ಇರಬೇಕು, ಭಗವಂತನ ಆಶೀರ್ವಾದ ಇರಬೇಕು. ಆಗ ಎಲ್ಲ ರೀತಿಯ ಒಂದು ಜನರಾಗಿರ್ಬೋದು, ಸಮಯ ಆಗಿರ್ಬೋದು, ಪರಿಸ್ಥಿತಿಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು ನಿಮಗೆ ಸ್ಪಂದಿಸ್ತವೆ, ನಿಮ್ಮ ಪರವಾಗಿ ಕೆಲಸ ಮಾಡ್ತವೆ. ಹಾಗಾಗಿ ಗುರುವಿನಲ್ಲಿ ನೀವಿಟ್ಟ ವಿಶ್ವಾಸ ದೃಢವಾಗಿರಬೇಕು. ನೀವು ಯಾವೆಲ್ಲ ಒಂದು ದೈವ ಶಕ್ತಿಗಳನ್ನು ಆರಾಧನೆ ಮಾಡ್ತಾ ಇದ್ರೋ ಈ ಸಮಯದಲ್ಲಿ ಅವರ ಒಂದು ಸಕಾರಾತ್ಮಕ ಊರ್ಜೆಗಳು ನಿಮ್ಮ ಸಂಪರ್ಕಕ್ಕೆ ಬರ್ತಾ ಇದ್ದಾವೆ. ಹಾಗಾಗಿ ನೀವು ಅಂದ್ಕೊಂಡಿರೋ ಕೆಲಸದಲ್ಲಿ ಒಳ್ಳೆಯ ಪ್ರಗತಿಯನ್ನು ಕಾಣ್ತೀರಾ. ಈ ಸಮಯದಲ್ಲಿ ಗುರುವಿನ ದೃಷ್ಟಿ ನಿಮ್ಮ ಮೇಲೆ ಇರೋದ್ರಿಂದ ನೀವು ಷೇರು ಮಾರುಕಟ್ಟೆಯಲ್ಲಿ ಹಣವನ್ನು ಹೂಡಿಕೆ ಮಾಡಿದರೆ ಅದು ದ್ವಿಗುಣಗೊಂಡು ನಿಮಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಗುರುವಿನಲ್ಲಿ ಸಮರ್ಪಣೆಯಾಗ್ರಿ, ನಂಬಿಕೆಯಿಂದ ನೀವೇನಾದರೂ ಆ ರೀತಿ ಹೂಡಿಕೆಯನ್ನು ಮಾಡಬೇಕು ಅಂತ ಇದ್ದೀರಾ ಅಂದರೆ ಖಂಡಿತ ಅದರಲ್ಲಿ ನಿಮಗೆ ಲಾಭ ಸಿಗುತ್ತೆ. ಕುಟುಂಬದಲ್ಲಿ ಸಂತೋಷ ಇರುತ್ತೆ, ಹಾಗೆ ನೀವು ಒಂದು ಆಸ್ತಿಯನ್ನು ವೃದ್ಧಿ ಮಾಡ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ.
ವ್ಯಾಪಾರದಲ್ಲಿರುವ ಒಂದು ಅಡೆತಡೆಗಳಾಗಿರ್ಬೋದು, ಇಲ್ಲ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಣೆಯಾಗಿ ನೀವು ಕಂಡ ಕನಸು ಒಂದು ಮನೆ ಖರೀದಿ ಆಗಿರ್ಬೋದು, ಆಸ್ತಿ ಖರೀದಿ ಆಗಿರ್ಬೋದು, ಇಲ್ಲ ಬಂಗಾರ, ಇಲ್ಲ ಇನ್ಯಾವುದೇ ರೀತಿ ಒಂದು ವಸ್ತುಗಳನ್ನು ಖರೀದಿ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ರಲ್ಲ, ಆ ಕನಸು ಆದಷ್ಟು ಬೇಗನೆ ನನಸಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಆರ್ಥಿಕ ಪರಿಸ್ಥಿತಿಗಳು ಸುಧಾರಿಸ್ತವೆ, ನಿಮ್ಮ ವ್ಯಾಪಾರದಲ್ಲಿರುವ ಅಡೆತಡೆಗಳು ನಿವಾರಣೆ ಆಗ್ತವೆ, ಇದರಿಂದ ಹಣದ ಹರಿವು ಹೆಚ್ಚಾಗುತ್ತೆ ಅನ್ನೋ ರೀತಿಲಿ ಕೆಲವರ ಎನರ್ಜಿ ಪ್ರಕಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಬಹಳ ದಿನಗಳ ಒಂದು ವಾಹನ ಖರೀದಿಯ ಆಸೆ ಆದಷ್ಟು ಬೇಗನೆ ಈಡೇರುತ್ತೆ. ಅಂದರೆ ಸೆಕೆಂಡ್ ಹ್ಯಾಂಡ್ ತೊಗೊಳ್ಬೇಕು ಅಂತಿದ್ರು, ಇಲ್ಲ ಹೊಸದಾಗಿ ಖರೀದಿ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ರು, ಆ ಇಚ್ಛೆ ಆದಷ್ಟು ಬೇಗನೆ ಈಡೇರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರುವಿನ ಅನುಗ್ರಹ ಆಶೀರ್ವಾದದಿಂದ ಒಟ್ಟಾರೆಯಾಗಿ ನಿಮ್ಮ ಕರ್ಮಗಳ ಉದ್ದೇಶ ಬದಲಾಗ್ತಿದ್ದಂಗೆ ನಿಮ್ಮ ಒಂದು ದೃಢ ವಿಶ್ವಾಸದ ಒಂದು ಹೆಜ್ಜೆ ಆಗಿರ್ಬೋದು, ಹಾಗೆ ಮನಸ್ಸಲ್ಲಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಪರಿಕಲ್ಪನೆ ಮಾಡ್ಕೊಳ್ತಾ ಇದ್ದೀರಾ, ಒಳ್ಳೆಯದಾಗತ್ತೆ, ಒಳ್ಳೆಯ ವಿಚಾರಗಳತ್ತ ನಾನು ಸಾಕ್ತಾ ಇದ್ದೀನಿ, ನಾನು ಅಂದ್ಕೊಂಡಿದ್ದು ನಡೆಯುತ್ತೆ, ನಾನು ಅಂದ್ಕೊಂಡ ರೀತಿಯಲ್ಲೇ ನಾನು ಒಳ್ಳೆಯ ರೀತಿಯ ಬದುಕನ್ನು ಬದುಕ್ತೀನಿ, ಹಾಗೆ ನನಗೆ ನೆಮ್ಮದಿ ಸಿಗುತ್ತೆ, ಶಾಂತಿ ಸಿಗುತ್ತೆ, ನನ್ನ ಕುಟುಂಬದಲ್ಲಿ ಒಂದು ಸೌಲಭ್ಯಗಳನ್ನು ಹೆಚ್ಚಾಗಿಸ್ಕೊಳ್ತೀನಿ, ಒಂದು ಪರಿವರ್ತನೆ ತರ್ತೀನಿ, ಸಂತೋಷ ತರ್ತೀನಿ ಅನ್ನೋ ರೀತಿಲಿ ನೀವು ಯಾವೆಲ್ಲ ರೀತಿಲಿ ಒಂದು ಕನಸನ್ನು ಕಾಣ್ತಾ ಇದ್ದೀರಾ, ನಿಮ್ಮ ಮಕ್ಕಳ ಪರಿವರ್ತನೆ ಆಗಿರ್ಬೋದು, ಅವ್ರ ಬಗ್ಗೆ ನೀವು ಪ್ರಾರ್ಥನೆ ಮಾಡ್ತಾ ಇರೋ ವಿಚಾರ ಆಗಿರ್ಬೋದು, ಅವರಿಗೆ ನೀವು ನೀಡ್ತಾ ಇರುವ ಬ್ಲೆಸ್ಸಿಂಗ್ ಆಗಿರ್ಬೋದು, ನಿಮ್ಮ ಮಕ್ಕಳಲ್ಲೂ ಕೂಡ ಅನೇಕ ರೀತಿಯ ಪರಿವರ್ತನೆಗಳು ಸಿಗ್ತವೆ. ಒಟ್ಟಾರೆಯಾಗಿ ಈ ಸಮಯದ ನಿಮ್ಮ ಸಕಾರಾತ್ಮಕ ಆಲೋಚನೆಗಳು, ಯೋಜನೆಗಳು ನಿಮಗೆ ಪ್ರತಿಸ್ಪಂದಿಸ್ತಾ ಇದ್ದಾವೆ. ಹಾಗಾಗಿ ಮನಸ್ಸಲ್ಲಿ ಸದಾ ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಚಿಂತಿಸಬೇಕು, ಒಳ್ಳೆಯದನ್ನೇ ಆರಾಧಿಸಬೇಕು. ಅಂದರೆ ಇನ್ನೊಬ್ಬರಿಗೂ ಕೂಡ ಒಳ್ಳೆಯದನ್ನೇ ಬಯಸಬೇಕು. ಆಗ ಅದು ನಿಮಗೆ ಹೆಚ್ಚಿನ ಮಟ್ಟದಲ್ಲಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ನೀವೇನು ಕೊಡ್ತೀರೋ ಅದು ಮರಳಿ ನಿಮಗೆ ಸಿಗ್ತಾ ಹೋಗುತ್ತೆ. ನೀವು ಮಾಡುವ ದಿನನಿತ್ಯದ ಕರ್ಮದ ಮರ್ಮ ಇದೇ ಆಗಿದೆ. ಹಾಗಾಗಿ ನಿಮ್ಮ ದಿನನಿತ್ಯದ ಕರ್ಮದ ಬಗ್ಗೆ ನೀವು ಏನು ಯೋಚಿಸ್ತಾ ಇದ್ದೀರಾ, ಯೋಜಿಸ್ತಾ ಇದ್ದೀರಾ, ಮಾಡ್ತಾ ಇದ್ದೀರಾ, ಅದರ ಅರಿವು ನಿಮಗೆ ಬಹಳನೇ ನಿಖರವಾಗಿರಬೇಕು. ಅದರ ಕಡೆ ಫೋಕಸ್ ಮಾಡಬೇಕು. ಅಂದರೆ ನಾನು ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವುದು ನನ್ನನ್ನು ಎಲ್ಲಿಗೆ ತಗೊಂಡೋಗಿ ನಿಲ್ಲಿಸುತ್ತೆ ಅನ್ನುವ ವಿವೇಕ, ಒಂದು ಬುದ್ಧಿವಂತಿಕೆಯಿಂದ ನೀವು ವರ್ತಿಸ್ತಾ ದಿನನಿತ್ಯದ ದಿನಗಳನ್ನು ನೀವು ಕಳೀತಾ ಹೋದರೆ ಆ ದಿನಗಳು ನಿಮ್ಮ ಪಾಲಿಗೆ ಸಂತೋಷದ ದಿನಗಳಾಗಿ ಬದಲಾವಣೆ ಆಗ್ತವೆ. ಹಾಗೆ ಬೆಳಗ್ಗೆ ಏಳಬೇಕಾದ್ರೆ, ಹಾಗೆ ರಾತ್ರಿ ಮಲಗಬೇಕಾದ್ರೆ ಗುರುವಿನ ಪ್ರಾರ್ಥನೆ ಹಾಗೆ ಅವರ ಸ್ಮರಣೆ ನಿಮ್ಮ ನಾಲಿಗೆ ನುಡಿತಾ ಇದ್ದರೆ ಆವತ್ತಿನ ದಿನ ಅವರು ನಿಮ್ಮ ಜೊತೆ ಅವರ ಪಯಣವನ್ನು ಶುರು ಮಾಡ್ತಾರೆ. ಅಂದರೆ ನೀವು ಸ್ಮರಣೆ ಮಾಡ್ಕೊಂಡ್ರೆ ತಾನೇ. ಅಂದರೆ ಇಲ್ಲಿ ಯಾವ ವಿಚಾರ ಬರ್ತಾ ಇದೆ ಅಂದರೆ, ಯಾರಿಗಾದರೂ ನೀವು ಎಷ್ಟು ಗೌರವ, ಮರ್ಯಾದೆ, ಒಂದು ಆದರವನ್ನು, ಪ್ರೀತಿಯನ್ನು ಕೊಡ್ತಾರೋ ಅವರು ಸದಾ ನಿಮ್ಮ ಜೊತೆಗೆ ಇರಬೇಕು ಅಂತೇಳಿ ಬಯಸ್ತಾರೆ. ಅದೇ ರೀತಿ ಇಲ್ಲಿ ಗುರುವು ನಿಮ್ಮಿಂದ ಕೂಡ ಅದನ್ನು ಬಯಸ್ತಾ ಇದ್ದಾರೆ. ಯಾಕಂದರೆ ಅವರು ಗುರುವಾಗಿದ್ದಾರೆ. ನೀವು ಎಷ್ಟರ ಮಟ್ಟಿಗೆ ಅವರಲ್ಲಿ ಸಮರ್ಪಣೆ ಆಗ್ತೀರಾ, ಅವರನ್ನು ಗೌರವಿಸ್ತೀರಾ, ಪ್ರೀತಿಸ್ತೀರಾ, ಆರಾಧಿಸ್ತೀರಾ, ಅದರ ಪ್ರಕಾರ ಅವರು ನಿಮ್ಮ ದಿನವನ್ನು ಶುಭಗೊಳಿಸ್ತಾರೆ. ಹಾಗೆ ನಿಮ್ಮ ಜೊತೆಯೇ ಇದ್ದು ನಿಮ್ಮ ಜೀವನದಲ್ಲಿರುವ ಏರಿಳಿತಗಳನ್ನು ಸಮತೋಲನಗೊಳಿಸ್ತಾರೆ. ಹಾಗಾಗಿ ಇಲ್ಲಿ ಗುರುವು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇರೋದು ಈ ಸಮಯದಲ್ಲಿ. ಯಾಕಂದರೆ ನಿಮ್ಮ ದಿನ ಅವರೊಂದಿಗೆ ಶುರುವಾಗುತ್ತೆ, ಹಾಗೆ ನಿಮ್ಮ ದಿನದ ಅಂತ್ಯ ಕೂಡ ಅವರೊಂದಿಗೆ ಶುರುವಾಗ್ತಾ ಇರೋದ್ರಿಂದಲೇ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಪರಿವರ್ತನೆಗಳನ್ನು ತಂದುಕೊಂಡು ಹಾಗೆ ಒಂದು ಹೊಸ ಹೆಜ್ಜೆಯನ್ನು ಇಡ್ತಾ ಇದ್ದೀರಾ, ಹೊಸ ದಿಕ್ಕನ್ನೇ ನೀವು ತೆರೆದುಕೊಳ್ತಾ ಇದ್ದೀರಾ. ಒಟ್ಟಾರೆಯಾಗಿ ಅವಕಾಶಗಳಾಗಿರ್ಬೋದು, ಪರಿವರ್ತನೆಗಳಾಗಿರ್ಬೋದು ನಿಮಗೆ ಸಿಗ್ತಾ ಇದ್ದಾವೆ. ಕೆಲವರು ದೂರ ಆಗ್ತಾ ಇದ್ದಾರೆ, ಕೆಲವು ಸಂಬಂಧಗಳ ಹತ್ತಿರ ಆಗ್ತಾ ಇದ್ದಾವೆ. ಒಟ್ಟಾರೆಯಾಗಿ ಯಾವ್ದು ಬೇಕು ಯಾವ್ದು ಬೇಡ ಅಂತೇಳಿ ಆ ಗುರುವು ನಿರ್ಧಾರ ಮಾಡಿ ನಿಮ್ಮ ಜೀವನಕ್ಕೆ ತುಂಬಿಸ್ತಾ ಇದ್ದಾರೆ. ಯಾಕಂದರೆ ನಿಮ್ಮ ಪ್ರಾರ್ಥನೆ ಅದಾಗಿದೆ. ಅಂದರೆ ನನ್ನ ಜೀವನದಲ್ಲಿ ನೀವೇನು ಕೊಡಬೇಕು ಅಂತ ಬಯಸ್ತಿದ್ರೆ ಅದೇ ನನ್ನದಾಗಲಿ. ಈ ರೀತಿಯಾಗಿ ನಿಮ್ಮ ಒಂದು ಸೆರೆಂಡರ್ ಭಾವ, ಸಮರ್ಪಣಾ ಭಾವ, ಶರಣಾಗತಿಯ ಭಾವ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತಂದಿದೆ. ಹಾಗಾಗಿ let go ಅಂದರೆ ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳನ್ನು ಹಿಂದೆ ಬಿಡಬೇಕು. ಕೆಲವು ಹಿಂದೆ ನಡೆದ ಒಂದು ತಪ್ಪುಗಳಾಗಿರ್ಬೋದು, ಇಲ್ಲ ತಪ್ಪು ನಿರ್ಧಾರಗಳಿಂದಾದ ಪರಿಸ್ಥಿತಿಗಳನ್ನು, ಒಂದು ಕೆಲವು ನೋವುಗಳನ್ನು ಅನುಭವಿಸಿದ್ರ, ಇಲ್ಲ ಪರಿವರ್ತನೆ ಸಿಕ್ಕಿದೆ, ಇಲ್ಲ ಅಂದರೆ ಕೆಲವೊಂದು ವಿಚಾರದಲ್ಲಿ ಮೋಸ ಆಗಿದೆ, ಅವುಗಳೆಲ್ಲವನ್ನ ಬಿಡಬೇಕು. ಹಾಗೆ ಮುಂದೆ ಕೂಡ ಒಂದು ಹೊಸದನ್ನು ಅರಸಿ ಹೋಗ್ತಾ ಇದ್ದಾರಲ್ಲ, ಅದ್ರ ಕಡೆ ಫೋಕಸ್ ಮಾಡಬೇಕು, ಗಮನ ಹರಿಸಬೇಕು, ಅದ್ರ ಕಡೆ ಪ್ರಾಮಾಣಿಕ ಶ್ರಮ ಪಡಬೇಕು. ಆ ಪ್ರಯತ್ನ ವ್ಯರ್ಥ ಆಗೋದಿಲ್ಲ. ಹಿಂದೆ ಏನೆಲ್ಲ ಸಿಕ್ಕಿತ್ತೋ ಅದು ಒಂದು ಪಾಠ, ಮುಂದೆ ಏನೆಲ್ಲ ಸಿಗುತ್ತೋ ಅದು ನನ್ನ ಪರಿವರ್ತನೆ ಅನ್ನೋ ರೀತಿಯಲ್ಲಿ ನೀವು ಜೀವನದಲ್ಲಿ ಒಂದು ಸಮರ್ಪಣಾ ಭಾವದಿಂದ ಮುಂದೆ ಹೋಗ್ತಾ ಹೋದ ಹಾಗೆ ಗುರು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ ಅವರು. ಯಾಕಂದರೆ ನಿಮ್ಮ ಜೊತೆಯೇ ತಮ್ಮ ಪಯಣವನ್ನು ಶುರು ಮಾಡಿದ್ದಾರೆ. ಯಾವಾಗ ನೀವು ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ನಿಮ್ಮ ಪಯಣವನ್ನು ಶುರು ಮಾಡಿದ್ರು ಅಂದರೆ ನಿಮ್ಮ ಖಾತೆಯನ್ನು ತೆರೆದಿದ್ರು, ಆ ಖಾತೆಯಲ್ಲಿ ಏನು ಜಮಾ ಆಗಬೇಕು ಅಂತ ಹೇಳಿ ಗುರು ಬಯಸ್ತಿದ್ರು ಅದೇ ಜಮಾ ಆಗ್ತಾಯಿದೆ. ಅಂದರೆ ಪುಣ್ಯವನ್ನು ಜಮೆ ಮಾಡ್ತಾಯಿದ್ರೆ ಆ ಪುಣ್ಯ ನಿಮ್ಮ ಭವಿಷ್ಯ, ನಿಮ್ಮ ಒಂದು ಜೀವನ ಆಗಿ, ಒಂದು ಪರಿವರ್ತನೆಯಾಗಿ, ನಿಮ್ಮ ಮಕ್ಕಳ ಭವಿಷ್ಯ ಆಗಿ ರೂಪುಗೊಳ್ತಾ ಇದೆ. ಅದರ ಬಗ್ಗೆ ನೀವು ನಂಬಿಕೆ ಇಡಿ. ಹಾಗೆ ಇವತ್ತಿನ ದಿನ ಯಾವ ರೀತಿ ಇರಬೇಕು ಅಂತೇಳಿ ನೀವು ನಿರ್ಧಾರ ಮಾಡಿದ್ದೀರಾ, ಅದರ ಪ್ರಕಾರ ಇವತ್ತು ಗುರುವಾರ ಆಗಿತ್ತು, ಬಾಬಾರವರ ಸೇವೆ ಮಾಡಿದ್ದೀರಾ, ಪೂಜೆ ಮಾಡಿದ್ದೀರಾ, ಆರಾಧನೆ ಮಾಡಿದ್ದೀರಾ, ಪರಿವರ್ತನೆಯನ್ನು ಬೇಡಿದ್ದೀರಾ. ಹಾಗೆ ನಿಮ್ಮ ಜೀವನದಲ್ಲಿರುವ ದುಃಖಗಳೆಲ್ಲವೂ ದೂರ ಆಗಬೇಕು, ಎಲ್ಲ ರೀತಿಯ ಪರಿವರ್ತನೆ ನೀಡಿ ಸಹಾಯ ಬೇಡಿದ್ದೀರಾ. ಖಂಡಿತವಾಗಿ ಆ ಗುರು ನಿಮ್ಮ ಎಲ್ಲ ರೀತಿಯ ಒಂದು ಪ್ರಾರ್ಥನೆಗೆ ಸ್ಪಂದಿಸಿದ್ದಾರೆ. ಹಾಗಾಗಿ ನಿಶ್ಚಿಂತೆಯಿಂದ ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ನಿದ್ದೆ ಮಾಡಿ. ಖಂಡಿತ ನಾಳೆ ನಿಮಗೆ ಎಲ್ಲ ರೀತಿಯ ಒಂದು ಪರಿವರ್ತನೆಗಳು ಸಿಗ್ತವೆ. ಯಾವೆಲ್ಲ ರೀತಿಯಲ್ಲಿ ನಿಮಗೆ ಒಂದು ಪರಿವರ್ತನೆ ಬೇಕು, ಸಮಯ ಸಂದರ್ಭಗಳು, ಸ್ಥಿತಿಗತಿಗಳು ಬದಲಾಗಬೇಕು, ಏರಿಳಿತಗಳು ಸಮತೋಲನಗೊಳ್ಳಬೇಕು ಅನ್ನೋ ರೀತಿಯಲ್ಲಿ ನೀವು ಬಯಸ್ತಿದ್ರು ಅವೆಲ್ಲಕ್ಕೂ ಗುರು ದಾರಿ ಮಾಡಿಕೊಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ನಿಮಗೆ ನೇರವಾಗಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ ಈ ಸಂಪರ್ಕದ ಮೂಲಕ. ಹಾಗೆ ನಿಮ್ಮ ದೀರ್ಘಾವಧಿಯ ಒಂದು ಸಾಲ ಬಾಧೆಗಳು ನಿವಾರಣೆ ಆಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ನಿಮಗೆ ಆಶೀರ್ವಾದವನ್ನು ಮಾಡ್ತಿದ್ದಾರೆ. ಆ ಆಶೀರ್ವಾದ ಮೇಲೆ ನೀವು ಎಷ್ಟು ನಂಬಿಕೆ ಇಡ್ತೀರೋ ಖಂಡಿತವಾಗಿ ಅದು ಪರಿವರ್ತನೆಯ ಮೂಲಕ ಒಂದು ಕೆಲಸ, ಅಭಿವೃದ್ಧಿ, ಹಾಗೆ ಹಣಕಾಸಿನ ಹರಿವು, ಒಟ್ಟಾರೆಯಾಗಿ ನಿಮ್ಗೆ ಯಾವುದೋ ರೀತಿಲಿ ಒಂದು ಲಾಭ ಉಂಟಾಗಿ, ಇಲ್ಲ ಕೆಲಸ ಸಿಕ್ಕು, ಇಲ್ಲ ಕೆಲಸದಲ್ಲಿ ಒಂದು ಉನ್ನತಿ ಸಿಕ್ಕು, ಒಟ್ಟಾರೆಯಾಗಿ ಲಾಭಾಂಶ ನಿಮಗೆ ಹೆಚ್ಚಾಗಿ ಸಿಗುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿರುವ ದೀರ್ಘಕಾಲದ ಸಾಲ ಬಾಧೆಗಳು ನಿವಾರಣೆ ಆಗ್ತವೆ ಅನ್ನೋ ರೀತಿಲಿ ಇಲ್ಲಿ ಒಂದು ಗೈಡೆನ್ಸ್ ಸಿಗ್ತಾ ಇದೆ. ಮದುವೆ ಆಗಬೇಕು, ಕಂಕಣ ಭಾಗ್ಯ ಕೂಡಿ ಬರಬೇಕು ಅಂತೇಳಿ ಯಾರಿಗೆಲ್ಲ ನೀವು ಒಂದು ಪ್ರಾರ್ಥನೆಯನ್ನು ಇಟ್ಟು ಬೇಡ್ಕೊಳ್ತಾ ಇದ್ದೀರೋ, ಯಾರ ವಿಚಾರದಲ್ಲೇ ಆಗಿರ್ಬೋದು, ಮಕ್ಕಳು, ಅಣ್ಣ, ತಮ್ಮ, ಅಕ್ಕ, ತಂಗಿ, ಈ ರೀತಿಯಾಗಿ ಅವರ ಜೀವನದಲ್ಲಿ ಆ ಮಂಗಳ ಕಾರ್ಯ ಆದಷ್ಟು ಬೇಗನೆ ಜರುಗತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಈಗಾಗಲೇ ಆ ರೀತಿಯ ಒಂದು ಚಮತ್ಕಾರಗಳನ್ನು ನಿಮ್ಮ ಜೀವನದಲ್ಲಿ ಮಾಡಿದರೆ ನಿಮ್ಮ ಭರವಸೆ ಇಮ್ಮಡಿಗೊಂಡಿದೆ. ಆಗುತ್ತೋ ಇಲ್ಲೋ ಅನ್ನೋ ರೀತಿಯಲ್ಲಿ ಸಂದೇಹಕ್ಕೆ ಒಳಗಾಗಿದ್ರೆ, ಆದರೆ ಬಾಬಾರವರ ಸ್ಮರಣೆ ಮಾಡ್ತಾ ಅವರ ಶರಣದಲ್ಲಿ ಹೋದ ನಿಮ್ಮ ಜೀವನದಲ್ಲಿ ಆ ರೀತಿಯ ಒಂದು ಶುಭ ಯೋಗ, ಮಂಗಳಕರವಾದ ಒಂದು ಕಂಕಣ ಭಾಗ್ಯಕ್ಕೆ ನೀವು ಸಾಕ್ಷಿಯಾಗಿದ್ದೀರಾ. ಇದರಿಂದ ನೀವು ಈ ಸಮಯದಲ್ಲಿ ಖುಷಿಯಾಗಿದ್ದೀರಾ ಅನ್ನೋ ರೀತಿಯಲ್ಲಿ ಕೆಲವರ ಎನರ್ಜಿ ಹೇಳ್ತದೆ. ಹಾಗಾಗಿ ಕೃತಜ್ಞತಾ ಭಾವದಿಂದ ನೀವು ಶಿರ್ಡಿಗೆ ಹೋಗುವ ತಯಾರಿಯನ್ನು ನಡೆಸ್ತಾ ಇದ್ದೀರಾ.
ಹಾಗೆ ಕೆಲವರು ಅಂದ್ಕೊಂಡೇ ಇರಲಿಲ್ಲ ಈ ರೀತಿ ನನ್ನ ಜೀವನದಲ್ಲಿ ಒಂದು ಸಹಾಯ ಸಿಗುತ್ತೆ ಅಂತೇಳಿ. ಆ ರೀತಿ ಗುರುವಿನ ಪಾದಗಳಲ್ಲಿ ಶರಣಾದಮೇಲೆ ನಿಮ್ಮ ಸಂಬಂಧಿಕರಾಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು ಪರಿವರ್ತನೆಗೊಂಡು ನಿಮಗೆ ಹಣ ಸಹಾಯ ಮಾಡ್ತಾರೆ. ಹಾಗೆ ಎಲ್ಲ ರೀತಿಯಲ್ಲಿ ನಿಮಗೆ ಬೆಂಬಲ ನೀಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಅಂದರೆ ಹಿಂದೆ ಅವರಿಂದ ಸಹಾಯ ಸಿಕ್ಕಿರಲಿಲ್ಲ, ಆದರೆ ಮುಂದೆ ಕೂಡ ಅವರಿಂದ ಸಹಾಯ ಸಿಕ್ಕಲ್ಲ ಅಂತೇಳಿ ನೀವು ಅಂದ್ಕೊಂಡಿದ್ರೆ, ಆದರೆ ಗುರುವಿನಲ್ಲಿ ಶರಣಾದ ಮರುಕ್ಷಣವೇ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಸಿಕ್ಕಿದೆ. ಹಾಗಾಗಿ ನಿಮ್ಮ ಸುತ್ತಮುತ್ತ ಇರುವ ಸಂಬಂಧಗಳು ಕೂಡ ಒಂದು ಸಕಾರಾತ್ಮಕವಾದ ಪರಿವರ್ತನೆ ಹೊಂದಿದೆ. ಹಾಗಾಗಿ ಅವರು ಸಹಾಯ ಮಾಡುವ ಮನಸ್ಥಿತಿಯೊಂದಿಗೆ ಬದಲಾಗಿದ್ದಾರೆ. ಒಟ್ಟಾರೆಯಾಗಿ ದೇವರ ಮೊರೆ ಹೋದಾಗ, ದೇವರನ್ನು ನಂಬಿದಾಗ, ಗುರುವಿನ ಶಿಕ್ಷಣ ಸಿಕ್ಕಾಗ, ಮಾರ್ಗದರ್ಶನ ಸಿಕ್ಕಾಗ, ರಕ್ಷಣೆ ಸಿಕ್ಕಾಗ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯಲ್ಲಿ ಬದಲಾವಣೆ ಆಗಬೇಕು, ನಿಮ್ಮ ಸುತ್ತಮುತ್ತ ಯಾವೆಲ್ಲ ರೀತಿಯಲ್ಲಿ ಪರಿಸರ ಬದಲಾವಣೆ ಮಾಡಿಕೊಡ್ಬೇಕು ಅಂತೇಳಿ ನಿಮ್ಮ ಕರ್ಮಗಳ ಉದ್ದೇಶದ ಆಧಾರದ ಮೇಲೆ ಆ ಗುರುವು ಅಳಿತಾ ಇದ್ದಾರೆ. ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಒಂದು ಬಲ ಸಿಗ್ತಾ ಇದೆ ನಿಮಗೆ. ಒಟ್ಟಾರೆಯಾಗಿ ನೀವು ಅಂದ್ಕೊಂಡ ರೀತಿಯಲ್ಲಿ ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ಶುಭ ಸೂಚನೆಗಳು ಈ ಸಮಯದಲ್ಲಿ ನಿಮ್ಮನ್ನು ಎದುರಾಗ್ತಾ ಇದ್ದಾವೆ, ಆಕರ್ಷಣೆ ಮಾಡ್ಕೊಳ್ತಾ ಇದ್ದಾರೆ. ಅಂಥ ಅರ್ಹತೆ, ಸಕ್ಷಮತೆಯನ್ನು ನೀವು ಪಡ್ಕೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಇವತ್ತಿನ ಗುರುವಾರದ ಸಂದೇಶ ಈ ರೀತಿಯಾಗಿದೆ. ಅಂದರೆ ನಿಮ್ಮ ಮನಸ್ಸಿನ ಈಗಿನ ಸ್ಥಿತಿಗತಿಗಳಿಗೆ ಬಾಬಾರವರು ನಿಮ್ಮ ನೇರ ಸಂಪರ್ಕಕ್ಕೆ ಈ ರೀಡಿಂಗ್ ಮೂಲಕ ಬಂದು ಕೆಲವು ವಿಚಾರಗಳನ್ನು ನಿಮ್ಮ ಜೀವನಕ್ಕೆ ಹತ್ತಿರವಾಗಿಸಿದ್ದಾರೆ. ಖಂಡಿತವಾಗಿ ಈ ವಿಚಾರಗಳು ನಿಮ್ಮ ಜೀವನದಲ್ಲಿ ನಡೀತಾವೆ ಅನ್ನುವ ಭರವಸೆಯೊಂದಿಗೆ ನೀವು ಗುರುವಿನಲ್ಲಿ ಶರಣಾಗಿದ್ದೀರಾ. ಅದೇ ಪ್ರಕಾರ ಬಾಬಾರವರ ಆಶೀರ್ವಾದ, ಬ್ಲೆಸ್ಸಿಂಗ್, ಮಾರ್ಗದರ್ಶನ ಎಲ್ಲವೂ ನಿಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಹಾಗಾಗಿ ಆ ವಿಚಾರದ ಮೇಲೆ ನೀವು ಫೋಕಸ್ ಮಾಡಿದಾಗ, ನಿಮ್ಮ ದೃಷ್ಟಿಕೋನವನ್ನು ನೀವು ಅಳೆದು ತೂಗಿ ಆ ಕರ್ಮಗಳ ಉದ್ದೇಶವನ್ನು ಬದಲಾಯಿಸಿಕೊಂಡಾಗ ಖಂಡಿತವಾಗಿ ಗುರುವಿನ ಆಶೀರ್ವಾದ ನಿಮಗೆ ಸಫಲತೆಯ ಮೂಲಕ, ಗೆಲುವಿನ ಮೂಲಕ, ಆಶ್ಚರ್ಯಕರವಾಗಿ ಸಂಪತ್ತಿನ ಮೂಲಕ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ಗಳು ಬಾಬಾರವರ ಈ ಆಶೀರ್ವಾದ ನಿಮ್ಮ ಜೀವನಕ್ಕೆ ಹತ್ತಿರವಾಗಿದೆ ಅಂತೇಳಿ ಅನಿಸಿದರೆ ಸಾಯಿ ರಾಮ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.